ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ ಆ ರೊಟ್ಟಿ ತಯಾರಿಯನ್ನು ಮಾಡುವುದರ ಮೂಲಕ ಒಂದು ಅದ್ಭುತವಾದ ಯಶಸ್ಸಿನ ಒಂದು ಸಾಹಸಗಾಥೆ ಕಲಬುರಗಿ ನೆಲದಿಂದ, ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಿಂದ ಆರಂಭಗೊಂಡಿದೆ. ಇವತ್ತು ಅನೇಕ ಮಹಿಳೆಯರು ನಮ್ಮ ಜೊತೆ ಮಾತಾಡಲಿಕ್ಕೆ ನಮ್ಮೊಡನಿದ್ದಾರೆ. ಮುಖ್ಯವಾಗಿ ಶರಣಮ್ಮ ಬಿ ಪಾಟೀಲ್ ಅವರು, ಇವರು ಮಂಜುನಾಥ ಆಹಾರ ಉತ್ಪನ್ನ ಕೇಂದ್ರದ ಮುಖ್ಯಸ್ಥೆಯಾಗಿ ಇವತ್ತು ಕಲಬುರಗಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ನಿಂಗಮ್ಮ ಅವರು, ನಿಂಗಮ್ಮ ಶಿವರಾಯ ಕೋಟ್ನೂರವರು, ಅವರು ಕೂಡ ಕಲಬುರಗಿಯ ಒಂದು ಬಡಾವಣೆಯಲ್ಲಿ ಬಸವೇಶ್ವರ ರೊಟ್ಟಿ ಕೇಂದ್ರ ಅಂತ ಮಾಡಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಶರಣಮ್ಮ, ನಿಮಗೆ ನಮಸ್ಕಾರ.
ನಮಸ್ಕಾರ.
ಹಾಗೆ ನಿಂಗಮ್ಮ ಅವರಿಗೆ ಕೂಡ.
ನಮಸ್ಕಾರ.
ಯಾಕೆ ಪ್ರಾರಂಭ ಆಯ್ತು? ಶರಣಮ್ಮ ಅವರಿಂದ ಪ್ರಾರಂಭ ಮಾಡೋಣ.
ಹಾಂ ಸರ್, ಹಿಂಗೆ ರೀ ನಮ್ದು ಹೈರಾಣ ಕತಿ ಐತ್ರಿ.
ಏನ್ ಕೈ ಹೈರಾಣ?
ನಮ್ಮ ಮನೆಯವ್ರು ಹೋಗ್ಬಿಟ್ರಿ. ನಮ್ಮ ಮನೆಯವ್ರು ಹೋಗ್ಬಿಡಣ, ನಮ್ಮ ಅಣ್ಣ ತಮ್ಮರು ಇಬ್ರು ಕೂಡ್ಕೆ ಈಗ ಏನು ಮಾಡಾಮಿ, ನಮ್ಮ ತಂಗಿ ಹೈರಾಣದ ಬೀಳ್ತಾ ಅಂತ ಹೇಳಿ ತಂದು ಕರ್ಕೊಂಡು ತಂದು ಒಂದು ಉದ್ಯೋಗಕ್ಕೆ ಹಚ್ಚರಿ. ಹಚ್ಚನ ಹಂಗೆ ಇಂಪ್ರೂವ್ ಆದೇವ್ರಿ. ಇಂಪ್ರೂವ್ ಆಗಾನ ಬಕ್ಕೋ ಸೆಲ್ಸ ಆಗ್ಲತ್ತಾನ ಮತ್ತು ಮಷಿನ್ ತೊಳಮಿ ಏನ್ರ ಒಂದು ಗೌರ್ಮೆಂಟ್ ಕಡೆದು ಏನ್ರ ಸಿಗ್ತದೇನೋ ಇದು ಮಾಡ್ತಾರೆ.
ಮೊದಲು ಹೇಗೆ ರೊಟ್ಟಿ ಮಾಡ್ತಿದ್ರಿ, ಈಗ ಹೇಗೆ ಮಾಡ್ತಾ ಇದ್ರಿ?
ಕೈಲೇ ರೊಟ್ಟಿ ಮಾಡ್ತಿದ್ದೇವ್ರಿ. ಹೆಣ್ಮಕ್ಳಿಗೆ ಒಂದು ಎರಡು ಜನ ತೊಗೊಂಡು ಹೆಣ್ಮಕ್ಳಿಗೆ ರೊಟ್ಟಿ ಮಾಡ್ತಿದ್ರಿ.
ಜೋಳದ ರೊಟ್ಟಿ.
ಜೋಳದ ರೊಟ್ಟಿ, ಜೋಳದ ರೊಟ್ಟಿ, ಬ್ಯಾಳೆ ಹೋಳ್ಗಿ, ಶೇಂಗಾ ಹೋಳ್ಗಿ, ದಪಾಟಿ, ಶೇಂಗಾ ಹಿಂಡಿ, ಖಾರ ಹಿಂಡಿ, ಅಗಸಿ ಹಿಂಡಿ, ಇದು ಎಷ್ಟೆಲ್ಲ ಮಾಡ್ಕೊತ ಮಾಡ್ಕೊತ ಹಂಗೆ ಇಂಪ್ರೂವ್ ಆದಂಗೆ ಆದಂಗೆ ಮತ್ತು ಅಲ್ಲಿ ಫುಡ್ ಇದು ಹಾಕಿದೇವ್ರಿ ಇಂಡಸ್ಟ್ರಿಯಲ್ ಏರಿಯಾದಾಗ.
ಹ್ಮ್ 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 ಹಾ ಹ್ಮ್ ಹಾ ಹಾ ಮಂಜುನಾಥ ಆಹಾರ ಉತ್ಪನ್ನ ಮಳಿಗೆ ಅಂತಲೇ ಒಂದು ಪ್ರಾರಂಭ ಕೇಂದ್ರ ಅಂತ ಮಾಡಿದ್ರಿ.
ಹಾಂ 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 ಸರ್, ಅದು ಮಾಡಿದೇವ್ರಿ, ನಡ್ದದ್ರಿ. ಅಂದ್ರೆ ಇದು
ಈಗ ಎಷ್ಟು ಜನ ನಿಮ್ಮ ಕೈಯಲ್ಲಿದ್ದಾರೆ, ಎಷ್ಟು ರೊಟ್ಟಿ ಮಾಡ್ತಿದ್ದೀರಿ?
ಈಗ ಒಂದು ಐವತ್ತು ಜನ ಇದ್ದಾರೆ. ಎಲ್ಲ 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 ಮಾಡ್ಬೇಕಲ್ರಿ.
ಓಹೋ. ಹ್ಮ್
ರೊಟ್ಟಿ ಅಂತ ಒಂದೇ ಇಲ್ಲ, ಎಲ್ಲಾನೇ ಮಾಡ್ಬೇಕು ನಾವು.
ಹ್ಮ್
ಹಿಂಡಿ, ರೊಟ್ಟಿ, ಹೋಳ್ಗಿ, ದಪಾಟಿ
ಇಷ್ಟು ಜನರಿಗೆ ಐವತ್ತು ಹೆಣ್ಣು ಮಕ್ಕಳಿಗೆ ಕೆಲಸ ಸಿಕ್ಕಿದೆ ಅಂದ್ರೆ.
ಕೆಲಸ ಸಿಕ್ಕಿದೆ ರೀ.
ಹಾ ಹಾ ಹಾ.
ಹಾಂ, ನಾನು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ತನಕ ಹೋಗ್ತದೆ ರೀ.
ದಿನಕ್ಕೆ ಎಷ್ಟು ರೊಟ್ಟಿ ಉತ್ಪಾದನೆ ಮಾಡ್ತೀರಿ ನೀವು? ಓಹೋ, ಆ ಬೇಡಿಕೆಗೆ ಅನುಗುಣವಾಗಿ ಮಾಡ್ತೀರಾ?
ಹಾಂ ರೀ, ಹಾಂ ರೀ.
ಓಹೋ ಹೋ. ಹೇಗೆ ಮಾಡ್ತೀರಿ ರೊಟ್ಟಿಯನ್ನ? ಯಾ ಒಂದು ರೊಟ್ಟಿ ಆಗಬೇಕಾದ್ರೆ ಹಂತಗಳೇನು?
ಅಂಥಗಳು ನೀರು ಇಡ್ಬೇಕು ರೀ.
ಹ ಹ
ನೀರಿಟ್ಟು ಹಿಟ್ಟು ಕಲಸ್ಕೋಬೇಕು. ಹಿಟ್ಟು ಕಲಸಿ ಮಷೀನ್ದಾಗ ಹಾಕಬೇಕು.
ಹ ಹ ಹಾ ಹಾ ಹ್ಮ್
ಗಂಡು ಮಕ್ಳು ಭೀ ಬೇಕು ರೀ, ಹೆಣ್ಮಕ್ಳು ಭೀ ಬೇಕು. ಮಷೀನ್ ಮಷೀನ್ ಅದಾರ ಹಿಟ್ಟು ಕಲ್ಸೋದು, ಅದರಲ್ಲೇ ಕಲಸಿ ಅದು ಅಲ್ಲಾಳಿಕೆ ಹಾಕ್ತೇವೆ ಅಂದ್ರೆ ರೊಟ್ಟಿ ಬರ್ತದೆ ರೀ.
ಹ್ಮ್
ಒಂದು ನಾಲ್ಕೈದು ಜನ ಒಲೆ ಒಳಗೆ ಬೇಯಿಸ್ಕೋತ್ಕೊಂಡಿರ್ತಾರೆ ಅವರು.
ಪಟ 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 ಅಂತ ರೊಟ್ಟಿ ಹೊಡಿಯೋದನ್ನು ಕೇಳ್ತೇವೆ.
ಹಾಂ ರೀ.
ಆದ್ರೆ ಈಗ ಮಿಷನ್ ಬಂದಿದೆ ಅಲ್ಲ, ಆ ರೊಟ್ಟಿಗೆ ಈ ರೊಟ್ಟಿಗೆ ಏನಾದ್ರು ವ್ಯತ್ಯಾಸ ಇದೆ?
ಈ ಮಿಷನ್ ಏನು ವ್ಯತ್ಯಾಸ ಇಲ್ರಿ ಸರ್.
ಹಾ
ಎಲ್ಲ ನಾವು ಸುರಕ್ಷಿತ ಮಾಡಿದೆವು ಅಂದ್ರೆ ಎಲ್ಲ ಚಂದ ಇರ್ತದೆ ರೀ.
ಹ್ಮ್
ಯಾವಾಗಲೂ ವ್ಯತ್ಯಾಸ ಇಲ್ರಿ. ನಾವು ಮಟೀರಿಯಲ್ ಚಂದ ಹಾಕ್ದೇವು ಅಂದ್ರೆ ಚಂದ ಆಗ್ತದೆ ರೀ.
ಹ್ಮ್ ಮಿಷನ್ ಅಲ್ಲಿ ಮಾಡಿದ ಮೇಲೆ ಏನ್ ಮಾಡ್ತೀರಿ?
ಅಡ್ಡ ತಿಡ್ಡ ಮಾಡಿದೆ ಅಂದ್ರೆ ಏನು ರೊಟ್ಟಿ ಆರು ಹಾಕ್ತೇವ್ರಿ, ಆರು ಹಾಕಿ ಪ್ಯಾಕಿಂಗ್ ಕೊಡ್ತೇವ್ರಿ.
ಹಾ ಹಾ
ಯಾರು ಹೋಟೆಲ್ಸ್ ಎಲ್ಲ ಕೈ ಮೆತ್ತಗೆ ಒಯ್ತಾರ, ಮೆತ್ತಗೆ ಒಯ್ಯಲ್ಲಕ್ರಿ.
ಕೆಲವರು ಹೇಳ್ತಾರೆ ಆ ಈ ಒಲೆಯಲ್ಲಿ ಮಾಡಿದ ರೊಟ್ಟಿ ಬಹಳ ರುಚಿ, ಖಡಕ್ ರೊಟ್ಟಿ ಅಂತೂ ತಿನ್ನುವಾಗಿರ್ತದೆ, ಅದು ಗ್ಯಾಸ್ನಲ್ಲಿ ಮಾಡಿದ್ರೆ ಅಥವಾ ಅಂತ ಒಂದು.
ಈಗ ಈಗ ಜನಸಂಖ್ಯೆ ಹೆಚ್ಚಾಗ್ತದೆ ಸರ್, ಈಗ ಅದು ಬೇಕೇ ಬೇಕ್ರಿ ನಮಗದು.
ಹಾ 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 ಹಾ
ಹಾಂ ರೀ, ಅವಾಗ ಅಷ್ಟೇ ಜನಸಂಖ್ಯೆ ಕಡಿಮೆ ಇತ್ತು ರೀ, ಈಗೆಲ್ಲ ಮುಂದಿನ ಪೀಳಿಗೆ ಈಗ ಹೆಚ್ಚಾಗ್ಲತ್ತದ ಈಗ.
ಹಾ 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 ನಿಂಗಮ್ಮ ಅವರೇ, ನೀವು ಹೇಳಿ, ನಿಮ್ಮ ರೊಟ್ಟಿ ಕೇಂದ್ರ ಹೇಗೆ ಪ್ರಾರಂಭ ಆಯ್ತು ಅಂತ?
ಹಾಂ ರೀ.
ನಾವು ನೋಡ್ರಿ ಸರ, ನಮ್ದು ಸ್ವಲ್ಪ ಹೈರಾಣ ಐತ್ರಿ.
ಹಾ
ಹಿಂಗೆಲ್ಲ ಮಾಡಿ ನೋಡಮ್ಮು ಏನಂದ್ರೆ ಏನ್ರ ಮಾಡಬೇಕು ಅಂತ ಕೆಲಸ ಟೀಚರ್ ಮಾಡಿದ್ರಿ ಸರ. ಆಮ್ಯಾಗ ಒಂದು ನಾಲ್ಕು ಮಂದಿ ಕೇರೆಗೆಲ್ಲ ಕೊಂತ ಕುಂತೇವ್ರಿ ಓಣ್ಯಾಗ, ನಾಲ್ಕು ಮಂದಿ ಕರ್ಕೊಂಡು ರೊಟ್ಟಿ ಮಾಡಿದೇವ್ರಿ. ಹಾಗೆ ನಡಿತಿರ್ತದ್ರಿ ರೊಟ್ಟಿ ರೀ.
ಹ್ಮ್ ಹ್ಮ್
ಮಾಡ್ಕೋತ ಮಾಡ್ಕೋತ ಬಂದೇವ್ರಿ. ಮುಂದೆ ಇದು ಮೊದಲ್ರಿ ಒಂದ್ ಸಾವಿರ ಆಗ್ಬೇಕಾದ್ರೆ ರಗಡ ಆತಿತ್ತು, ಕೈ ಮ್ಯಾಗ
ಎಷ್ಟು ರೊಟ್ಟಿ ಮಾಡ್ತಾ ಇದ್ರಿ ಮೊದಲು?
ಹ್ಞೂ
ಬಡಿಯೋದು ಹಾಡು ಆತದ್ರಿ ಸರ. ಆಯ್ತು ಹೈರಾಣ ಆತಿತ್ರಿ. ಈಗ ಈ ಮಿಷಿನ್ ತೊಗೊಂಡ್ ಬಳಕ ಏನಿಲ್ರಿ, ಈಜಿ ಆತದ್ರಿ,
ಈಗ ಬಸವೇಶ್ವರ ರೊಟ್ಟಿ ಕೇಂದ್ರ ಒಂದು ಆಧುನಿಕ ರೊಟ್ಟಿ ಕೇಂದ್ರ.
ಆಗ್ಯದ್ರಿ ಸರ.
ಹಾ ಹಾ
ಹಾಂ ಆಯ್ತು ರೀ. ಹಿಟ್ಟಿನ ಗಿರಣಿ ಅದ್ರಿ ಸರ, ಗೋಧಿ ಬೀಸೋದ್ ಕಡಿಗೆ ಅದ ರೀ, ಬ್ಯಾಳಿ ಒಡೆಯೋದ ರೀ ಸರ, ರವೆ ಒಡೆಯೋದ ರೀ, ಅರಿಶಿಣ ಬೀಸೋದ ರೀ, ಜಿರಾಕ್ಸ್ ಮಾಡ್ತೇವ್ರಿ, lamination, binding book, I D card ಎಲ್ಲ ಮಾಡ್ತೇವ್ರಿ.
ಹಾ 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 ಓಹೋ ಹ್ಮ್ O ಓ ಇದರ ಒಟ್ಟಿಗೆ ಅದೆಲ್ಲ ಮಾಡ್ತಾ ಇದ್ರಿ?
ಹಾಂ
ಓಹೋ ಓ
I D card ಮಾಡ್ತೇವ್ರಿ ಸರ. ಈ ಪಾಸ್ ಫೋಟೋಗಳು ತೆಗಿತೇವ್ರಿ, ಎಲ್ಲ ಬಿಸ್ನೆಸ್ ಹಾಕಿದೇವ್ ಸರ
ಹಾ ಅಂದ್ರೆ ಮಹಿಳೆಯರು ಅಡಿಗೆ ಮನೆಗೆ ಸೀಮಿತ ಅಲ್ಲ, ಅವರು ಕೂಡ ಒಬ್ಬ ಉದ್ಯಮಿಯಾಗಿ ಬೆಳಿಬಹುದು ಅನ್ನೋದನ್ನು ನೀವು ತೋರಿಸಿದ್ರಿ.
ಎಲ್ಲ ರೀ. ಹ್ಞೂ ರೀ, ಹತ್ತು ಹದಿನೈದು ಮಂದಿ ಜನ ರೀ ಕೈದಾಗ.
ಹಾ ಹಾ ಹಾ
ಅವ್ರಿಗೆ ಒಂದು ಕೂತು ಊಟ ಮಾಡ್ತೀರಿ, ಅವ್ರಿಗೊಂದು ಹೆಲ್ಪ್ ಆಗ್ಯದ್ರಿ ಸರ್ ನಮ್ಲಿಂದ.
ಹಾ
ಅವ್ರೇನ್ ಎಲ್ಲಿ ಹೋಗೋಲಾರ್ದವ್ರು ರೀ, ಮನ್ಯಾಗ ಕೂಡೋರು ಇದ್ರಿ. ನಡಿ ನಾವು ಹೋಗಿ ಅಕ್ಕನ ಬರೋ ಕೆಲಸ ಮಾಡಮ್ಮ ಅಂತ ಹೇಳಿ ಅವ್ರಿಗೂ ಒಂದು ಒಳ್ಳೇದಾಗ್ಯದ್ರಿ, ಖುಷಿ ಆಗ್ಯದ್ರಿ ಸರ್ ಅವ್ರಿಗೂ ಒಂದು.
ಈಗ ಎಷ್ಟು ಜನ ಇದ್ದಾರೆ ನಿಮ್ಮ ಕೈ ಕೆಳಗೆ?
ನಂಬಲ್ಲಿ ಒಂದು ಹದಿನೈದು ಜನ ರೀ.
ಹಾ
ಹಾಂ ರೀ, ಹದಿನೈದು ಜನ ಹರ ರೀ. ಇದು ಮನ್ ಕಿ ಬಾತ್ ಮೋದಿ ಅವ್ರು ಮಾತಾಡಿದ್ ಭಾಳ ಖುಷಿ ಆಗ್ಯದ್ರಿ ನಮ್ಗೆ, ಭಾಳ ಸಂತೋಷ ಆಗ್ಯದ್ರಿ. ಇನ್ನ ಇಟ್ಟು ಕೆಲಸ
ಮೋದಿ ಅವ್ರು ಮಾತಾಡ್ಯಾರ್ರಿ,
ಹಾ
ಮಾಡ್ಬೇಕನ್ನಂಗ ಆಗ್ಯದ್ರಿ.
ಅವ್ರು ಡಿ ಸಿ ಮೇಡಮ್ ಅವರು ನಮಗೆ ಹೆಲ್ಪ್ ಮಾಡ್ಕತ್ತಾರ,
ಹಾ
ಡಿ ಸಿ ಮೇಡಮ್ ಅವ್ರಿ
ಅವರು ಖರ್ಗೆ ಸಾಬ್ರು ಇದು ಮಾಡ್ಲಿಕತ್ತಾರ, ಎಲ್ಲರೂ.
ಹಾ ಎಲ್ಲರೂ ನಿಮ್ಗೆ ಒಂದು ಸಹಾಯ ಮಾಡಿದ್ದಾರೆ.
ಅಷ್ಟು ಮಂದಿ ಎಲ್ಲ ಸಹಾಯ ಮಾಡ್ಯಾರ,
ನಾವು ಭೀ ಒಂದು ಮಹಿಳೆಯರಾಗಿ ಇನ್ನೊಬ್ಬ ಮಹಿಳೆ ಬೆಳೀಲಿ ಅಂತ ಹೇಳಿ ನಮಗೆ ಮನಸ್ಸು.
ಭಾಳ ಸಹಾಯ ಆಗ್ಯದ್ರಿ, ಭಾಳ ಖುಷಿ ಆಗ್ಯದ್ರಿ. ಇನ್ನ ಈಟ್ ಏನ್ ಕೆಲಸ ಕೊಟ್ರು ಮಾಡ್ಬೇಕು ಅನಸ್ತದ್ರಿ ನಾವು,
ಈಗ ಮೊನ್ನೆ ಮನ್ ಕಿ ಬಾತ್ ನಲ್ಲಿ ಬಂದ ಮೇಲೆ ನೀವು ಇಡೀ ಜಗತ್ತಿಗೆ ಗೊತ್ತಾದ್ರಿ.
ಗೊತ್ತಾಗ್ಯದ್ರಿ ಸರ್. ಆಯ್ತ್ರಿ, ನಮ್ಮ ಮನ್ಯಾಗ್ರಿ ಹುಣ್ಚಿನ ಚಟ್ನಿ ಮಾಡ್ತೇವ್ರಿ ಸರ, ಶೇಂಗಾದ ಹಿಂಡಿ ಇವು ಲಗ್ನದೆಲ್ಲ ಗಿರ್ವಿ ಐಟಮ್ ಬರ್ತಾವಲ್ರಿ ಅರಿತೇವ್ರಿ, ಈ ಹೂರುಣ್ ಬರ್ತಾವಲ್ ಹೋಳಿಗೆ ಅವೆಲ್ಲ ಹಾಕಿ ಕೊಡ್ತೇವ್ರಿ.
ಉಪ್ಪಿನಕಾಯಿ ರೀ.
ಬೆಳಗಾನ ರಾತ್ರಿ ಬಂದ್ರ ಹಾಕಿ ಕೊಡ್ತೇವ್ರಿ ಸರ. ಗಿರಾಕಿಗಂತೂ ಆಫೀಸ್ ಹಾಕಲ್ರಿ ಸರ್, ಎಲ್ಲಾ ಮಾಡ್ತೇವ್ರಿ
ಹ್ಮ್ ಒಂದು ದಿನಕ್ಕೆ ನಿಮ್ಮ ಬಸವೇಶ್ವರ ರೊಟ್ಟಿ ಕೇಂದ್ರದಲ್ಲಿ ಎಷ್ಟು ಮಾಡ್ತೀರಿ
ನಮ್ಗೊಂದು
ನಾವ್ರಿ.
ಈಗ?
ಚಂದ ಕೂತ್ರ ಮೂರ್ ಸಾವಿರ ಮ್ಯಾಗ ಆತದ್ರಿ, ನಾಲ್ಕು ಸಾವಿರ ತನ ಮಾಡ್ತೇವ್ರಿ ಸರ್.
ಹಾ ಹಾ ಶರಣಮರ, ನೀವು ಹೇಳಿ, ಈಗ ರೊಟ್ಟಿ ಅದು ಒಂದು ರೊಟ್ಟಿಗೆ ಎಷ್ಟಿರ್ತದೆ? ಅಥವಾ ನೀವು ಒಳ್ಳೆ ಪ್ಯಾಕೆಟ್ ಮಾಡಿ ಬಹಳ ಚಂದ, ಇವತ್ತಿನ ಪ್ಯಾಕೆಟ್ ನೋಡಿದ್ರೆ ಬಹಳ ಖುಷಿ ಆಗ್ತದೆ, ಅದು ಏನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇದ್ದಂಗೆ ಇದೆ, ಕಲಬುರಗಿಯಲ್ಲಿ ಇದು ರೊಟ್ಟಿ ಆಗ್ತದೆ ಈ ರೀತಿ ಅಂತ ಹೇಳಿ ಆಶ್ಚರ್ಯ ಅನ್ಸುತ್ತೆ. ಎಷ್ಟು ಒಂದು ರೊಟ್ಟಿ ಪ್ಯಾಕೆಟ್ ನಲ್ಲಿ ಎಷ್ಟು ಇರ್ತದೆ? ಒಂದು ರೊಟ್ಟಿಗೆ ಎಷ್ಟು ಚಾರ್ಜ್ ಮಾಡ್ತದೆ
ಒಂದು ಒಂದು ರೊಟ್ಟಿಗೆ ಹತ್ತು ಹತ್ತು ಇರ್ತದ್ರಿ, ಒಂದು ಪ್ಯಾಕೆಟ್ಗೆ ಹತ್ತು ರೊಟ್ಟಿ ಇರ್ತದ್ರಿ.
ಒಂದು ಪ್ಯಾಕೆಟ್ ನಲ್ಲಿ? ಹಾ
ಈಗ ಇಷ್ಟು ದಿನ ಆರು ಏಳು ಕೊಡ್ತೀರಿ, ಈಗ ಹತ್ತು ಹತ್ತು ರೂಪಾಯಿ ಹನ್ನೊಂದು ದೂರ ದೂರ ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಹೆಚ್ಚೆ ಮಾಡ್ಬೇಕಾಗ್ತದ್ರಿ. ಅದಕ್ಕೆ ಹತ್ತು ರೊಟ್ಟಿ ಇರ್ತದ್ರಿ.
ಒಂದು ಪ್ಯಾಕೆಟ್ ನಲ್ಲಿ ಎಷ್ಟು ರೊಟ್ಟಿ ಇರ್ತದೆ? ಹತ್ತು. ಹ್ಮ್ ಆ ಪ್ಯಾಕೆಟ್ಗೆ ಎಷ್ಟು? ಹತ್ತು ರೊಟ್ಟಿ ಪ್ಯಾಕೆಟ್ ನೂರು ರೂಪಾಯಿ ಅಂದ್ರೆ ಒಂದು ರೊಟ್ಟಿಗೆ ಹತ್ತು ರೂಪಾಯಿ.
ಆ ಪ್ಯಾಕೆಟ್ಗೆ ಈಗ ನೂರು ರೂಪಾಯಿ ಅದ ರೀ. ಹ್ಞೂ
ಹಾ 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 ಅದು ಖಡಕ್ ರೊಟ್ಟಿ ಇರ್ತದೆ.
ಹತ್ತು ರೂಪಾಯಿ ರೀ. ಹಾಂ ರೀ, ಖಡಕ್ ರೊಟ್ಟಿ ರೀ.
ಮೆತ್ತನ ರೊಟ್ಟಿ ಕಳಿಸ್ತೀರಾ?
ಮೆತ್ತನ ರೊಟ್ಟಿ ದೂರದಲ್ಲಿ ಇದು ಆಗಲ್ರಿ ಅದು.
ಆಗಲ್ಲ.
ಹಾಂ ಖರಾಬ್ ಆಗ್ತದ್ರಿ ಅದು.
ನಡೆಯಲ್ರಿ ಸರ್. ಅವು
ಖರಾಬ್ ಆಗ್ತದೆ.
ಹಾ, ಇಲ್ಲೇ ಲೋಕಲ್ ಆದ್ರೆ ಮೆತ್ತನ ರೊಟ್ಟಿ ಕಳ್ಸ.
ಈ ಖಡಕ್ ರೊಟ್ಟಿ ಮಾಡೋದು ಹೇಗೆ ಅಂದ್ರೆ, ಒಂದು ಮೆತ್ತನ ರೊಟ್ಟಿ ಮಾಡಿ ಎಷ್ಟು ದಿನ ಹೋಗ್ಬೇಕು ನಿಂಗಮ್ಮ ಅವರು, ನೀವು ಹೇಳಿ?
ಇಲ್ರಿ, ಒಂದ್ ದಿವ್ಸನಾಗ ಆಗ್ತಾರ ಸರ್.
ಒಂದ್ ದಿವಸದಲ್ಲ?
ಹಾ ರೀ,
ಒಂದ್ ದಿವ್ಸ ಆರಕ್ಕೆ ಬಿಡ್ತೇವಲ್ರಿ, ಕಡಕ್ ಆಗ್ತದ.
ಹಾ.
ನಾವ್ ಇನ್ನೊಂದ್ ಕೆಲಸ ಮಾಡತನ ಅದು ಕಡಕ್ ಆಗ್ತದ, ಅದು ಪ್ಯಾಕಿಂಗ್.
ಎಲ್ಲ ಬಟ್ಟೆ ಹಾಸಿ ಹಾಕಿ ಬಿಡೋದ್ರಿ ಸರ. ಒಂದ್ ಸ್ವಲ್ಪ ಚಂದ ಬಯಸ್ಬೇಕ್ರಿ.
ಹ್ಮ್
ಹಿಂಗ್ ಹೊಳಿ ಹೊಳಿ ಹಾಕ್ಬೇಕಂದ್ರ ಟೈಟ್ ಇಟ್ಟು ಬಿಡೋದ್ರಿ. ಮ್ಯಾಗ ಹಿಂಗ ಅಲ್ಮಾರಿಗಳ್ದಾಗ ಇಡ್ಬೇಕ್ರಿ ಪೇಪರ್ ಹಾಕಿ.
ಅದು ಹಿಂಗ್ ಸಾಫ್ ಮಾಡ್ಕೋತ ಹೋದೇವ್ ಅಂದ್ರೆ ಹಿಂಗೆ ಸಾಫ್ ಇರ್ತದ್ರಿ ಅದು.
ಅದಕ್ಕೆ ರೀ ಸರ ಮೈನತ್ ಮಾಡ್ಬೇಕ್ರಿ ಸರ್.
ಹ್ಮ್
ಅದು ಹೆಂಗ್ ಕರೆಕ್ಟ್ರಿ ಹಿಂಗ್ ಒಂಕ್ ಆಗ್ಬಿಡ್ತಾರ ಸರ್. ಹ್ಞೂ
ಓಹೋ, ಮೈನತ್ ಮಾಡ್ಬೇಕು.
ಹಾ, ನಮ್ದು ಎಷ್ಟು ಮೈನ್ ಆತದ ಅಷ್ಟು ಶ್ರಮ ಅದ ನೋಡ್ರಿ ಅದಕ್ಕೆ.
ರೀ ಹ್ಞೂ ರೀ, ಎಲ್ಲಾ ಮೈನತ್. ಹ್ಞೂ,
ಹಾ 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 ಹಾ.
ಹಾ
ಹೈರಾಣ ಆಗ್ಬೇಕ್ರಿ ಸರ್. ಹೈರಾಣ ಆದ್ರಿ ಎಲ್ಲ
ಈಗ ನಿಮ್ಮದು ಬಸವೇಶ್ವರ ರೊಟ್ಟಿ ಕೇಂದ್ರ, ನಿಮ್ಮದು ಮಂಜುನಾಥ ಆಹಾರ ಉತ್ಪನ್ನ ಕೇಂದ್ರ ಅಂತ ಮಾಡಿದ್ರಪ್ಪ.
ಹ್ಮ್
ಹ್ಞೂ ಸರ್,
ಈಗ ನೀವು ಉದ್ಯಮಿಗಳಾಗಿದ್ರಿ, ಮಹಿಳಾ ಉದ್ಯಮಿಗಳು.
ನಂಬಲ್ಲಿ ಗೋಧಿ ಹಿಟ್ಟ ಜೋಳದ ಹಿಟ್ಟ ನಂಬಲ್ಲಿ ಸಿಗ್ತದ್ರಿ ಎಲ್ಲ. ಹಾ, ಖಾರ ಅರಿಶಿಣ ಎಲ್ಲ.
ಹಾ, ಎಲ್ಲ ಮಾಡ್ತೀರಿ. ಹಾ, ಒಂದು ನಿಮ್ಮಲ್ಲಿ ಎಷ್ಟು ರೊಟ್ಟಿ ಮಾಡ್ತೀರಿ ಒಂದು ದಿನಕ್ಕೆ?
ದಪಾಟಿ ಬಿ ಮಾಡ್ತೀರಿ ಸರ್.
ಒಂದು ದಿನಕ್ಕೆ ಎರಡು ಮೂರು ಸಾವಿರ ಇರ್ತದ್ರಿ.
ಹಾ ಹಾ.
ಅಷ್ಟಕ್ಕಷ್ಟೇ ಆರ್ಡ್ರ್ ಇತ್ತಂದ್ರೆ ಒಂದ್ ಎರಡು ಸಾವಿರ ತನಕ ಮಾಡ್ತಾರ.
ಓ, ಆರ್ಡರ್ ಬಂದಾಗ ಬೇಡಿಕೆಗೆ ಅನುಗುಣವಾಗಿ ಮಾಡ್ತಾರೆ.
ಬೇಡಿಕೆಗೆ ಮಾಡಿಡ್ತೇವ್ರಿ, ಅಂದ್ರೆ ಎರಡು ಮೂರು ದಿವಸ ಇರ್ಲಿಕ್ಕೆ ಮಾಡಿಡ್ತೇವೆ. ಅದಕ್ಕೇನು ಆಗೋದಿಲ್ರಿ ರೊಟ್ಟಿ.
ಹ್ಮ್ ಹ್ಮ್
ಹಾಂ,
ಈಗ ಏನ್ ಮಾಡ್ತಾರ್ರಿ ಹಳ್ಳಿಗಾರ್ದಾಗ್ರಿ ಸರ, ದೊಡ್ಡ ಫಂಕ್ಷನ್ ಇತ್ತು ಸಾವ್ಕಾರ್ದ ಅಂದ್ರ ಬಿಸಿ ರೊಟ್ಟಿ ಕೊಡ್ರಿ ನಮ್ಗಂತಾರೆ.
ಮಾಡ್ತಾರ ಅದು
ನಾವು ರಾತ್ರಿ ಮೂರಕ್ಕೆ ಚಾಲು ಮಾಡ್ತೇವ್ರಿ ರೊಟ್ಟಿ ಮಾಡಕ್, ಬಿಸಿ ರೊಟ್ಟಿ.
ಬಿಸಿ ರೊಟ್ಟಿ ಮಾಡಿದ್ರೆ. ಓಹೋ.
ಈಗ ಅವ್ರದ್ದು ಹನ್ನೊಂದು ಕೂಟ ಚಾಲು ಆಗ್ತದ್ರಿ ಫಂಕ್ಷನ್ದಾಗ, ಬಿಸಿ ರೊಟ್ಟಿನೇ ಕೊಟ್ಬಿಡದ್ರಿ ಗುಳಕ್. ಹಂಗೆ ಆದಂಗ ಆದಂಗ ಒಯ್ದು ಬಿಡ್ತಾರೆ.
ಈ ಪ್ಯಾಕೆಟ್ ಮಾಡಿ ಮಾಡ್ತೀರಲ್ಲ, ಇದನ್ನು ಯಾರು ಮಾಡ್ತಾರೆ ಪ್ಯಾಕೆಟ್?
ಪ್ಯಾಕೆಟ್ ಮಾಡ ಆಫೀಸ್ನಾಗ ಮಾಡ್ತಾರೆ,
ಅದು ಇದು ಮಾಡ್ಯಾರ, ಅದು ಒಂದು ಗ್ರೂಪ್ ಮಾಡ್ಯಾರ, ಸಂಘ,
ಹಾ,
ಗ್ರೂಪ್ನ್ಯಾಗ ರೀ, ಸಂಘನೆ ಮಾಡ್ತಾರೆ ಸರ್.
ಮಹಿಳಾ ಸಂಘ ಅಂತ ಮಾಡ್ಯಾರ. ಒಂದು ನೂರ ಐವತ್ತು ಮಂದಿ ಸಂಘ ಮಾಡ್ಯಾರ. ಅದು
ಒಂದು ಸಂಘದಲ್ಲಿ ಎಷ್ಟು ಮಂದಿ ಇರಬೇಕು?
ಒಂದು ಸಂಘದಲ್ಲಿ ಐವತ್ತು ಮಂದಿ ಹಂಗೆ ಹರಾರ.
ಐವತ್ತು ಮಂದಿ
ಹ್ಞೂ
ಐವತ್ತು ಮಂದಿ ಇದ್ದಾರೆ.
ಹರ
ಹರಾರ.
ಓಹೋ.
ಅವೆಲ್ಲ ಈಗ ಇದು ಮಾಡ್ಬೇಕಲ್ಲ ಗೊತ್ತ.
ಅದು ಎಲ್ಲಿ ಪ್ಯಾಕೆಟ್ ಎಲ್ಲ ಎಲ್ಲಿಂದ ಬರ್ತದೆ ನಿಮಗೆ?
ಇನ್ನ ಹೆಚ್ಚಿಗೆ ಅದ ರೀ.
ಇಲ್ಲಿ ಮಾಡ್ತೀರಿ.
ಇಲ್ಲಿ ಆಫೀಸ್ನಾಗ ಮಾಡ್ತೇವ್ರಿ,
ಹಾ, ನೀವು ಎಲ್ಲ ಸಂಘದವರು ಒಟ್ಟು ಸೇರಿ ಅಂತ ಒಂದು ವ್ಯವಸ್ಥೆ ಮಾಡಿದ್ರಿ
ಹಾಂ
ಮಾಡಿದ್ರಿ ಸರ್.
ಅಂದ್ರೆ ಅದಕ್ಕೊಂದು ಬ್ರ್ಯಾಂಡ್ ರೊಟ್ಟಿ ಅಂತ ಮಾಡ್ಲಿಕ್ಕೆ.
ಹಾಂ ರೀ, ಇದು ಒಂದು
ಮನ್ ಕಿ ಬಾತ್ ಆದ್ಬೇಕೆಲ್ಲ ಇದಾಗ್ಯದ್ರಿ ಸರ್. ಎಲ್ಲ ಜೈ ಸರ್ದು,
ಪೈಲೇನು ಕೊಡ್ತಿದ್ದೇವ್ರಿ, ಅಂದ್ರೆ
ಹಾ.
ಶಾಣ ಸರ್ದು ರೀ, ಇವ್ರದೆಲ್ಲ ಡಿ ಸಿ ಮೇಡಮ್ ಅವ್ರದ್ರಿ,
ಈಗ ಮನ್ ಕಿ ಬಾತ್ ಆದ ಬಳಕ ಒಂದು ಸ್ವಲ್ಪ ಹೆಚ್ಚಿಗೆ
ಹ್ಮ್ ಹ್ಮ್.
ಎಲ್ಲಾರ್ದು ನಮ್ಗೆ ಹೆಲ್ಪ್ ಮಾಡ್ಯಾರಿ ಅವ್ರು ಸರ್. ನಮಗೆ
ಈಗ ಮುಂದೆ ಏನು ಮಾಡ್ಬೇಕಂತ ಇದ್ದೀರಿ ನಿಂಗಮ್ಮ, ನೀವು ಹೇಳಿ.
ನಾವ್ರಿ ಮುಂದ್ ದಿನ ಹಂಗೆ ಏನ್ರ ಕೆಲಸ ಮಾಡ್ಕೋತ ಹೋಗ್ಬೇಕ್ರಿ ಸರ್.
ಹಾ
ನಮ್ಗೆ ಏನಾಗ್ಯದ್ರಿ, ಇನ್ನೊಂದ್ ಸಡ್ಡ ತಟಕ ಆಗ್ಯದ್ರಿ.
ಹಾ.
ಇವು ಮಿಷಿನರಿಗಳು ಭಾಳ ಆಗ್ಯಾವ.
ಸರ್ಕಾರಕ್ಕೆ ಏನು ಹೇಳ್ತೀರಿ ನೀವು?
ಸರ್ಕಾರಕ್ಕೆ ನೀವು ಏನ್ ಕೊಟ್ರು ಮಾಡ್ತೀವಿ, ಏನ್ರ ಸಹಾಯ ಮಾಡ್ರಿ, ಇನ್ನ ಮಾಡ್ತೀವಿ
ಏನ್ರ ಸಹಾಯ ಮಾಡ್ಬೇಕ್ರಿ ನಮಗವ್ರು. ಹ್ಞೂ
ಹಾ, ಹೀಗೆ ಮಾಡುವವರಿಗೆ ಇನ್ನಷ್ಟು ಸಹಕಾರ.
ಕೆಲಸ.
ಮಾಡ್ರ ಇನ್ನೊಬ್ರಿಗೆ ಸ್ವಲ್ಪ ಆತದ.
ಈಗ ರೀ ನೀರಿಂದ ಒಂದ್ ಹಾಕಿದೇವ್ರಿ, ಫಿಲ್ಟರ್ ನೀರಿಂದ ಒಂದ್ ಅದ್ರಿ ಸರ್ ನಮ್ಮ ಮನೆ, ಅದು ಭೀ ನಡ್ಸ್ಕೊಂಡು ಹೋಗ್ತೀವಿ.
ಈಗ ಎಲ್ಲ ಜನ ನೋಡ್ತಾ ಇದ್ದಾರೆ ನಿಮ್ಮ ಕಾರ್ಯಕ್ರಮವನ್ನು, ನೀವು ಮಾತಾಡೋದನ್ನು ಕೇಳ್ತಾ ನೋಡ್ತಾ ಇದ್ದಾರೆ ನೋಡ್ರಿ, ಅವ್ರಿಗೆ ಏನ್ ಹೇಳ್ತೀರಿ ನೀವು?
ನೋಡ್ತಾರೆ ಸರ್, ನೋಡ್ತಾರೆ ಸರ್.
ರೊಟ್ಟಿ ತಿನ್ನಿ ಅಂತ ಹೇಳ್ತೀರಾ?
ರೊಟ್ಟಿ ತಿನ್ನೋತ್ ಹೇಳಿದ್ರಿ. ಜೋಳ ನಂಬಲ್ರಿ, ಹಳ್ಳಿ ಜೋಳ ತಗೋತೀರಿ ಸರ್, ಚಲೋ ಪ್ಯೂರ್ ಜೋಳ ರೀ.
ಹಾ ಹಾ,
ಜೋಳ ಸಹಿತ ನೋಡಿ ಬಂದಾರಿ ಮೇಡಮ್ ಅವ್ರು ಸರ್ ನಮ್ಮಲ್ಲಿ ಚೀಲದ ಕೈಯಾಗ.
ಅದು ಒಳ್ಳೇದಿದೇನೆ ಇಲ್ವಾ ಗುಣಮಟ್ಟ?
ಹ್ಞೂ ರೀ, ನಾವು ತೋರ್ಸಿದೇವ್ರಿ ಎಲ್ಲ ರೀ.
ಯಾರ್
ಗಿರಣಿ ಜೋಳ ಎಲ್ಲ ಈ ಥರ ಫಂಕ್ಷನ್ ಬುತ್ತಿ ಕೊಡೋದಿರ್ತದಲ್ರಿ, ಕುಬ್ಸ ಮಾಡೋ ಟೈಮ್ ಅದು ದಪಾಟಿ ಮಾಡಿ ಕೊಡ್ತೇವ್ರಿ ಸರ್.
ಕಲ್ಯಾಣ ಕರ್ನಾಟಕ ಭಾಗದವರಿಗೆ ನೀವು ಕೂಡ ಪ್ರಾರಂಭ ಮಾಡಿ.
ನಮ್ಮ ನಮ್ಮ ಮಹಿಳೆಯರಿಗೆ ಇಲ್ರಿ, ಇನ್ನೊಬ್ರು ಮಹಿಳೆಯರು ಬೆಳಿಬೇಕು, ನಮ್ಮದ್ ನೋಡಿ ಕಲಿಬೇಕು ಅವರು.
ನೀವು ಮಾಡ್ತೇವ್ರಿ,
ಹ್ಮ್.
ಮಾಡ್ರಿ ಅಂತ ಹೇಳಿದೇವ್ರಿ.
ಮಾಡ್ರಿ, ನಮ್ಮದು ರೊಟ್ಟಿ ತಿಂದು ಟೇಸ್ಟ್ ನೋಡ್ರಿ.
ಈಗ ಬಂದಾರಿ ಸರ್ ಅಲ್ಲೆಲ್ಲ ಮೀಟಿಂಗ್ದಾಗ ಎಲ್ಲ ಹರ ರೀ, ಮಾಡ್ಲಾರ್ದವ್ರು ಕೆಲಸ ಇಲ್ಲಾರ್ದವ್ರು
ಹ್ಮ್
ಹಾ, ಎಲ್ಲರನ್ನು ಮೀಟಿಂಗ್ಗೆ ಕರೆಸ್ತಾರೆ.
ಹೇಳಿದೇವ್ರಿ
ಹಾ,
ಹ್ಮ್,
ಒಬ್ರಿಕೊಬ್ರಿಗೆ, ಏ ಬರ್ರಿ ಅಲ್ಲಿ ಸರ್ ಏನ್ರ ಕೊಡ್ತಾರ,
ನಮ್ಮದ್ ನೋಡಿ ಅವ್ರಿಗೂ ಧೈರ್ಯ ಬರ್ಬೇಕ್ರಿ, ಹಿಂಗ್ ಮಾಡ್ಲಿಕತ್ತಾರ ನಾವ್ ಬಿ ಮಾಡಿ ನೋಡ್ಬೇಕಂತ ಹೇಳಿ.
ಹೌದು.
ಕೂತ್ ಕೆಡೋದಿಲ್ಲ, ಮಾಡ್ಬೇಕ್ರಿ,
ಅಂದ್ರೆ ಒಂದು ಆರ್ಥಿಕ
ಹ್ಮ್
ಮಾಡ್ಬೇಕು.
ಸ್ವಾವಲಂಬನೆ ಬಂದಿದೆ.
ಹಾ.
ತುಂಬಾ ಒಳ್ಳೇದು ನಿಂಗಮ್ಮ ಅವರೇ ಮತ್ತೆ ಶರಣಮ್ಮ ಅವರೇ, ನೀವು ಬಹಳ ಉತ್ತಮವಾದಂತ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ.
ಹ್ಞೂ ಸರ್, ನಮಸ್ಕಾರ.
ನಮ್ಮ ಕೇಳುಗರಿಗೂ ನೋಡುಗರಿಗೂ ಎಲ್ಲ ಬಹಳ ಖುಷಿ ಪಟ್ಟಿದ್ದಾರೆ. ಯಾಕಂದ್ರೆ ಈ ಹೆಣ್ಮಕ್ಳು ಇಷ್ಟು ಸಾಧನೆ ಮಾಡಿದಾರಲ್ಲ.
ಹೆಣ್ಮಕ್ಳ ಬಲ್ಲಿ ಒಂದು ಧೈರ್ಯ ಇರ್ಬೇಕ್ರಿ, ನಾ ಇದು ಮಾಡಿ ಸಾಧಿಸ್ತೀನಿ ಅಂತ ಹೇಳಿ.
ಹ ಹೌದು, ನಿಜವಾಗಿ ಇದು ಒಳ್ಳೆ ಸಂದೇಶ.
ಹಾಂ
ಹೆಣ್ಣು ಮಕ್ಕಳಲ್ಲಿ ಒಂದು ಧೈರ್ಯ ಇರಬೇಕು, ತಾವು ಏನಾದ್ರೂ ಮಾಡಿ ಸು ತೋರಿಸ್ತೇನೆ ಅನ್ನೋದು.
ಹಾಂ
ಇವತ್ತು ರೊಟ್ಟಿಯನ್ನ ಒಂದು ಯಶೋಗಾಥೆ ಪ್ರಾರಂಭ ಆಗಿದೆ. ಈ ಒಂದು ಯಶೋಗಾಥೆಯ ಪಯಣ ಮುಂದೆ ಸಾಗ್ಲಿ ಅಂತ ಹಾರೈಸೋಣ. ಮಾತಾಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ಧನ್ಯವಾದ ಸರ್.
ನಮಸ್ಕಾರ. ನಮ್ಮಲ್ಲಿ ಅನೇಕ ಮಂದಿ ಮಹಿಳೆಯರು ಬಹಳ ಉತ್ಸಾಹದಿಂದ ಆ ಒಂದು ರೊಟ್ಟಿ ಮಾಡುವಂತ ಒಂದು ಕೇಂದ್ರಗಳನ್ನ ನಾವು ನೋಡ್ತಾ ಇದ್ದೇವೆ. ಚಿತ್ತಾಪುರದ ಮಾತೆ ಮಲ್ಲಮ್ಮ ರೊಟ್ಟಿ ಕೇಂದ್ರದ ಶರಣಮ್ಮ ಬಸವರಾಜ್ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ಹಾಗೆ ನಮ್ಮ ಜೊತೆ ಅಯ್ಯಮ್ಮ ಭೀಮರಾವ್ ಕುಂಬಾರ ಅವರು ಕೂಡ ಇದ್ದಾರೆ. ಅರುಣ್ ರೊಟ್ಟಿ ಕೇಂದ್ರ ರಾಜಾಪುರ ಕಲಬುರ್ಗಿ ಅವರು ಅವರು ಕೂಡ ನಮ್ಮ ಜೊತೆ. ನಮಸ್ಕಾರ.
ನಮಸ್ಕಾರ ಸರ್.
ಆ ಈಗ ರೊಟ್ಟಿ ಮಾಡುವ ಅನುಭವ ಒಂದು ವಿಶೇಷ. ನೀವು ಯಾಕೆ ಈ ರೀತಿ ರೊಟ್ಟಿಯ ಒಂದು ಸ್ವಸಹಾಯ ಗುಂಪಿನಲ್ಲಿ ಸೇರ್ಬೇಕು, ಈ ರೀತಿ ರೊಟ್ಟಿ ಮಾಡ್ಬೇಕಂತ ಪ್ರಾರಂಭ ಮಾಡಿದ್ರಿ?
ನಮಗ್ ತಿಪ್ಪಲೆಲ್ಲ ಸರ ನೂರ್ ನೂರ್ ರೊಟ್ಟಿ ಮಾಡ್ಕೊತಾ ಮಂದಿ ಮನೆಗೆ ಹೋಗ್ಕೊತಾ ಬಂದು ನಮಗೇನು ಉಳಿತಾಯ ಆಗ್ತಿಲ್ಲ.
ಮನೆ ಮನೆಗೆ ರೊಟ್ಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ?
ಹಾ, ಮನೆ ಮನೆಗೆ ರೊಟ್ಟಿ ಮಾಡ್ಲಕ್ ಹೋಗ್ತಿದ್ವಿ.
ಹ
ಆಮ್ಯಾಗ ಹಿಂಗೆ ನೋಡ್ಕೊಂಡು ಮತ್ತೆ ಮನೆಯಲ್ಲೇ ಪ್ರಾರಂಭ ಮಾಡಿದ್ವು. ನೂರ್ ನೂರ್ ರೊಟ್ಟಿ ಮನೆಯಲ್ಲೇ ಮಾಡ್ಕೇಸಿಂದು ಕೊಡ್ತಾ ಇದ್ದೆವು.
ಹ
ಆಮ್ಯಾಗ ಕಲಬುರಗಿ ರೊಟ್ಟಿದು ಸಂಘದ ನಿಂತ ಗೊತ್ತಾಯ್ತು. ಒಂದು ಮಿಷನನ್ನು ಇಸ್ಕೊಟ್ರು.
ಹ
ಮಿಷನ್ ನಾವು ಹಂಗೆ ಮಾಡ್ಕೊಂತ ಮಾಡ್ಕೊತ.
ನಿಮ್ಮದೇನಾದ್ರೂ ಸ್ವಸಹಾಯ ಗುಂಪು ಇದೆನಾ ನಿಮ್ಮದೇ?
ಹಾ ರೀ, ಗುಂಪಿದೆ ಮೇಳ ಗುಂಪು.
ಹ ಮಹಿಳಾ ಗುಂಪು ಇದೆ. ಈಗ ಎಷ್ಟು ಜನ ಇದ್ದಾರೆ?
ನಾವೀಗ ಒಂದು ಹದಿನೈದು ಜನ ಮಾಡ್
ಆವಾಗಿನದಕ್ಕೂ ಮತ್ತು ಈಗಿನದಕ್ಕೆ ಏನು ವ್ಯತ್ಯಾಸ ಹೇಳಿ, ಏನು ಹೇಗೆ?
ಭಾಳ ವ್ಯತ್ಯಾಸ ಇದೆ ಸರ್. ಹ್ಞೂ, ಅವಾಗ ಇಂಪ್ರೂವ್ ಇವು ಅವಾಗ ಒಬ್ರು ಇಬ್ರು ಮಾಡ್ತಿದ್ದೇವ್ರಿ.
ಹ
ಇವಾಗ ಹದಿನೈದು ಮಂದಿ ಅಂತ ಮಾಡ್ತಾ ಇದ್ದೇವ್ರಿ. ಎಲ್ಲ ಸಂಸಾರ ನೋಡ್ಕೊಂಡು ಹೋಗ್ತೀವಿ, ಎರಡು ಮಕ್ಕಳನ್ನ ಸಾಕ್ತಾ ಇದೀವಿ, ಮನೆ ಬಾಡಿಗೆ ಕಟ್ಕೊಂತೀವಿ, ಇದೆಲ್ಲ ನಡೆದ ಇಂಪ್ರೂವ್ ಆಗ್ಯದ.
ಓ ಮೊದಲು ಎಷ್ಟು ದುಡ್ಡು ಬರ್ತಾ ಇತ್ತು, ಈಗ ಎಷ್ಟು ಬರ್ತಾ ಇದೆ?
ಮೊದಲು ಎಷ್ಟು ಬರ್ತಿತ್ರಿ? ಒಂದ್ ತಿಂಗಳ ಮೂರ್ ಸಾವಿರ ಆರ್ ಸಾವಿರ ಬರ್ಬೇಕಾದ್ರೆ ಕಷ್ಟ ಆಯ್ತು. ಇವಾಗ ಒಂದ್ ಹದಿನೈದು ಸಾವಿರ ಬರ್ತದೆ.
ಓ, ಮೂರು ಸಾವಿರ ಆಗ್ಲಿಕ್ಕೆ ಕಷ್ಟ ಇದ್ದದ್ದು ಇವತ್ತು ಹದಿನೈದು ಸಾವಿರ ಆಗಿದೆ.
ಹಾ, ಕಷ್ಟ ಆಯ್ತು, ಹದಿನೈದು ಸಾವಿರ ಆಗ್ತಾ ಇದೆ.
ಅಂದ್ರೆ ಸುಮಾರು ನಿಮ್ಗೆ ಆದಾಯ ಒಳ್ಳೇದಾಗಿದೆ ಅಂತ ಅಲ್ವಾ?
ಹಾ, ಒಳ್ಳೇದಾಗಿದೆ ಸರ್.
ಹಾ ಹಾ. ಅಯ್ಯಮ್ಮ ಅವರೇ, ನೀವು ಹೇಳಿ, ನೀವು ಹೇಗೆ ಪ್ರಾರಂಭ ಮಾಡಿದ್ರಿ? ಇದಕ್ಕೆ ಒಂದು ಇಳಿಬೇಕಲ್ಲ, ಈ ಸ್ವ ಮಹಿಳಾ ಗುಂಪಿಗೆ ಸೇರ್ಬೇಕು, ರೊಟ್ಟಿ ತಯಾರು ಮಾಡ್ಬೇಕು, ಹೇಗೆ ಮಾಡಿದ್ರಿ ಅಂತ?
ಸರ್, ನಾನು ಯಾವುದೋ ಪರಿಸ್ಥಿತಿ ಕಾರಣಕ್ಕೆ ನಮ್ಮ ಮನೆಯವರು ನೌಕರಿನ ಬಿಟ್ಟರು ಸರ್.
ಹ
ನಾವು ಹೆಂಗೆ ಜೀವನ ಮಾಡಬೇಕು ಅಂತೇಳಿ ನನ್ನ ತಲೆಯಲ್ಲಿ ಏನು ಬಂತು ಸರ್, ರೊಟ್ಟಿ ಮಾಡಿ ಒಂದು ಜೀವನ ಮಾಡಬೇಕು ಅಂತೇಳಿ ನಂದು ತಲೆಗೆ ಬಂತು ಸರ್.
ಹ
ರೊಟ್ಟಿನ ಯಾಕೆ ಮಾಡ್ಬೇಕಂದ್ರೆ ಈಗಾಗಲೇ ನಮ್ದು ಕಡೆಯವರೆಲ್ಲ ಯಾರೂ ರೊಟ್ಟಿ ತಿಂತಾ ಇಲ್ಲ ಸರ್.
ಹ
ನಮ್ಮದೇ ಒಂದು ಸ್ವಂತವಾದ ದುಕಾನಲ್ಲಿ ನಾವು ರೊಟ್ಟಿ ಮಾರಿ ಬೇರೆ ಊರಿಗೆ ಕಳಿಸೋಬೇಕು ಅಂತ ನಮ್ದೊಂದು ಆಲೋಚನೆ ಸರ್.
ಹ
ನಾವು ಅಷ್ಟೇ ಉಣೋದಲ್ಲದೆ ಬೇರೆಯವರು ಕೂಡ ನಮ್ದು ರೊಟ್ಟಿನ ತಿನ್ನಬೇಕು. ನಾವು ಇಲ್ಲಿ ಬಡತನದಿಂದ ನಾವು ರೊಟ್ಟಿಯನ್ನು ಅವ್ರಿಗೆ ಕಳಿಸ್ರಿ, ಅವ್ರದ್ದು ಅವ್ರು ತಿಂದು ತುಂಬ ಖುಷಿನಿಂದ ಅವರು ಏನಾದರೂ ನಮಗೆ ಸಹಾಯ ಮಾಡಿದ ಅದರಲ್ಲಿ ಬಂದ ದುಡ್ಡನ್ನು ನಮ್ಮ ಜೀವನ ನಡೆಸ್ಬೋದಂತ ಒಂದು ಸರ್.
ಅದಕ್ಕೆ ಏನು ಮಾಡಿದ್ರಿ
ನಾವು ಅದಕ್ಕೆ ಏನು ಮಾಡಿದೆ ಅಂದರೆ ನಾವು ಮಾಡ್ತಾ ಮಾಡ್ತಾ ಸರ್ ನಮ್ದು ರೊಟ್ಟಿ ಜಾಸ್ತಿ ಹೊಲಕ್ಕೆ ಚಾಲೋದು ಸರ್.
ಹಾ ಎಲ್ಲೆಲ್ಲಿ ಕಳಿಸ್ತಾ ಇದ್ರಿ ನೀವು?
ಒಂದಿನಕ್ಕೆ ನೂರು ಹೋದು ಸರ್. ನಾವೀಗ ಆಲ್ರೆಡಿ ಲೋಕಲ್ ಎಲ್ಲ ಕಳಿಸ್ತೀವಿ ಸರ್, ಮತ್ತು ಬೆಂಗಳೂರು, ಮೈಸೂರು ಸರ್, ಡೆಲ್ಲಿ ಸರ್.
ಓಹೋ, ಹೇಗೆ ಕಳಿಸ್ತೀರಿ?
ನಾವು ಮಾತ್ರ ಫ್ಲೈಟಿಗೆ ತೊಗೊಂಡು ಹೋಗ್ತಾರೆ ಸರ್.
ಓಹೋ, ಅಂದ್ರೆ ಬೇಗ ಮುಟ್ಬೇಕು ಅಂತ.
ಹಾಂ ಹಾ ಸರ್.
ಹಾ ಹಾ ಹಾ. ಈಗ ಎಷ್ಟು ಜನ ಇದ್ದಾರೆ ನಿಮ್ಮ ಕೈಯಲ್ಲಿ?
ನಮ್ಮ ಇದರಲ್ಲಿ ಒಂದು ಐದಾರು ಜನ ಇದ್ದಾರೆ ಸರ್.
ಎಷ್ಟು ರೊಟ್ಟಿ ತಯಾರಾಗ್ತದೆ ಅರುಣ್ ರೊಟ್ಟಿ ಕೇಂದ್ರದಲ್ಲಿ?
ದಿನ ಒಂದು ಹತ್ತು ಸಾವಿರ ರೊಟ್ಟಿ ಆಗ್ತದೆ ಸರ್.
ಓಹೋ, ದಿನಕ್ಕೆ ಹತ್ತು ಸಾವಿರ ರೊಟ್ಟಿ.
ದಿನಕ್ಕೆ ಸರ್ ಹತ್ತು ಸಾವಿರ ಸರ್.
ಹಾ ಹಾ ಹಾ. ಅಂದ್ರೆ ನಿಮ್ಮ ಒಂದು ರೀತಿಯಲ್ಲಿ ಆರ್ಥಿಕ ಸ್ವಾವಲಂಬನೆ, ಅಂದ್ರೆ ನಿಮ್ಗೆ ಹಣ ಬರ್ಲಿಕ್ಕೆ ಪ್ರಾರಂಭ ಆಯ್ತು ಅಲ್ವಾ?
ಹಾಂ ಸರ್. ಹಾಂ ಸರ್, ಹಣ ಫಸ್ಟಿಗೆ ಅಷ್ಟು ಇದು ಇರಲಿಲ್ಲ ಸರ್.
ಹ.
ಯಾಕಂದರೆ ಕೆಲವೊಬ್ರು ಅಂತವ್ರು ಮಷಿನ್ ರೊಟ್ಟಿ ಇದೆ ಯಾರೂ ತಿನ್ನಂಗಿಲ್ಲ ಅಂತ ಅಂತಿದ್ದು ಒಂದು ಸರ್. ನಾವು ಅದು ಅವ್ರ ತಲೆಯಿಂದ ಹೋಗ್ಲಾರ್ಸ್ಬೇಕಂದ್ರೆ ನಾವು ಮಿಷಿನ್ ರೊಟ್ಟಿನ ಒಳ್ಳೆ ಕ್ವಾಲಿಟಿನಿಂದ ಮತ್ತು ಈ ಒಳಗೆ ಏನು ರೈಸ್ ಇಲ್ಲದೆ ಏನೂ ಇಲ್ಲದೆ ಒಳ್ಳೆ ಇದರಲ್ಲಿ ಮಾಡಿಕೊಟ್ಟಿವಿ ಸರ್. ಅವ್ರ ತಲೆಯಲ್ಲಿ ನಾವು ಈ ಮಷಿನ್ ರೊಟ್ಟಿಯನ್ನು ತಗೋಬೇಕಂತ ಅವ್ರ ತಲೆಯಲ್ಲಿ ಬಂತು ಸರ್.
ಅಯ್ಯಮ್ಮ, ನೀವು ಒಂದು ಮಾತು ಹೇಳಿದಿರಿ, ರೊಟ್ಟಿಗೆ ಅಕ್ಕಿಯನ್ನ ಸೇರಿಸಬಾರ್ದು ಅಂತ.
ಹೌದು ಸರ್.
ಮತ್ತೆ ಹೇಗೆ ಅದು ಒಳ್ಳೆ ಖಡಕ್ ರೊಟ್ಟಿ ಬರಬೇಕಾದ್ರೆ ಹೇಗೆ ಮಾಡಬೇಕು?
ಇಲ್ಲ ಸರ್, ಖಡಕ್ ರೊಟ್ಟಿ ಆಗ್ತದೆ ಸರ್. ನಾವು ಹಂಚಿನ ಮೇಲೆ ಬಿಸಿ ಮಾಡ್ಬೇಕು, ಇದು ತವ ಅಕ್ಕಿ ಮಿಕ್ಸ್ ಮಾಡಬಾರ್ದು ಸರ್.
ಅಂದ್ರೆ ಅಕ್ಕಿ ಮಿಕ್ಸ್ ಮಾಡಬಾರ್ದು. ಹೋ ಹೋ ಹೋ, ಮಿಕ್ಸ್ ಮಾಡಿದ್ರೆ ಕ್ವಾಲಿಟಿ ಹೋಗ್ಬಿಡ್ತದೆ.
ಮಿಕ್ಸ್ ಮಾಡಿದ್ರೆ ಕ್ವಾಲಿಟಿ ಹೋಗ್ತದೆ ಸರ್, ಯಾರೂ ತಿನ್ನಂಗಿಲ್ಲ ಸರ್.
ಹಾ ಹಾ ಹಾ. ನೀವು ಹೇಳಿ ಶರಣಮ್ಮ ಅವರೇ, ಈಗ ಈ ಜೋಳ ಹೇಗೆ ಆಯ್ಕೆ ಮಾಡ್ತೀರಿ ರೊಟ್ಟಿಗೆ?
ಜೋಳ ಜೋಳ ಯಾಕಂದ್ರೆ ಊರಲ್ಲಿ ಹಳ್ಳಿಯಲ್ಲಿ ಸಿಗ್ತಾವ್ರಿ ಮಾನ್ದಂಡಿ ಜೋಳ ಅಂತೇಳಿ.
ಏನು ಜೋಳ?
ಮಾನ್ದಂಡಿ ಜೋಳ, ಮಾನ್ದಂಡಿ ಜೋಳ ಬೇರೆ ಏನೇ ಸರ್.
ಮಾನ್ದೊಂಡಿ ಜೋಳ. ಹಾ, ಅದು ಬೇರೆನೆ ಖಡಕ್ ರೊಟ್ಟಿಗೆ.
ಜೋ ಹಾ ಜೋಳದಲ್ಲಿ ಮೂರ್ನಾಲ್ಕು ನಮ್ಮ ಜೋಳ ಅವ.
ಯಾವುದಲ್ಲ?
ಅದು ಏನು ಕೆಂಪು ಜೋಳ ಅಂತವರಿ, ಅದು ಇಬ್ಬ ತುಂಡಿ ಜೋಳ ಅಂತವರಿ.
ಹಾ ಹಾ,
ನಾವು ನಮ್ಮ ಕಡೆ ಬೆಳೆಯೋದು ಮಾನ್ದಂಡಿ ಜೋಳ.
ಅದೇ ಆಗ್ಬೇಕು ರೊಟ್ಟಿಗೆ.
ಅದೇ ರೊಟ್ಟಿ ಅದೇ ಆಗ್ಬೇಕ್ರಿ.
ಹಾ ಹಾ.
ಅದೇ ರೊಟ್ಟಿ ಆದ್ರೆ ಅದು ನೋಡ್ಲಕ್ ಬಿ ಬೆಳ್ಳಗ್ ಚೆನ್ನಾಗಿ ಕಾಣಿಸ್ತದ್ರಿ, ಉಳ್ಳಕ್ ಬಿ ಟೇಸ್ಟ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಅಂದ್ರೆ ಬೇರೆ ಯಾವ್ದು ಮಿಕ್ಸ್ ಮಾಡೋಂಗಿಲ್ಲ ಅಂತ ಹೇಳಿದ್ರಲ್ಲ ಈಗ ಅವರು.
ಹಾ, ಬೇರೆ ಏನು ಮಿಕ್ಸ್ ಮಾಡಂಗಿಲ್ಲ.
ಅಯ್ಯಮ್ಮ ಅವರು ಹೇಳಿದಾಗೆ ಮಿಕ್ಸ್ ಮಾಡಿದ್ರೆ ಅದರ ಟೇಸ್ಟ್ ಹೋಗ್ಬಿಡ್ತದೆ ಅಂತ.
ಈ ಕಡೆ ಕಲಬುರಗಿ ರೊಟ್ಟಿ ಅಂದ್ರೆ ಇವೇ ಮಾ ಜೋಳನೇ ಬೆಳಿತಾರೆ ಜಾಸ್ತಿ, ಮಾನ್ದಂಡಿ ಜೋಳನೇ.
ಹಾ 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 ಹಾ.
ಹಾ ರೀ.
ಈಗ ಎಷ್ಟು ಜನ ಇದ್ದಾರೆ ನಿಮ್ಮಲ್ಲಿ ಕೈ ಕೆಳಗೆ?
ನಮ್ಮಲ್ಲಿ ಒಂದು ಹದಿನೈದು ಜನ ಇದ್ದಾರೆ.
ಎಷ್ಟು ರೊಟ್ಟಿ ತಯಾರು ಮಾಡ್ತೀರಿ?
ನಾವು ದಿನಕ್ಕೂ ಮೂರು ಸಾವಿರ ನಾಲ್ಕು ಸಾವಿರ ಮಾಡ್ತೇವೆ.
ಮೂರ್ ಸಾವಿರ ನಾಲ್ಕು ಸಾವಿರ.
ಹಾಂ,
ಈಗ ನೀವು ರೊಟ್ಟಿ ತಯಾರು ಮಾಡ್ತೀರಪ್ಪ, ಅದು ಮಾರ್ಕೆಟ್ಗೆ ಮುಟ್ಟಬೇಕಲ್ಲ, ಹೇಗೆ ಮಾಡ್ತೀರಿ?
ಮಾರ್ಕೆಟ್ ಇಲ್ಲಿ ಕಲಬುರಗಿ ರೊಟ್ಟಿ ಇದಕ್ಕೆ ಸಂಘಕ್ಕೆ ಕಳಿಸ್ತೇವೆ ಕಳಿಸ್ತೇವೆ ಮದುವೆ ಸಮಾರಂಭಗಳಿಗೆ ಅದಕ್ಕೆ ಒಯ್ತಾರೆ ಬಂದು.
ಸಂಘಕ್ಕೆ ಕಳಿಸ್ತೀರಿ. ಹಾ ಹಾ ಹಾ.
ಹಾಂ
ನಿಮ್ಮಲ್ಲಿ ಖಾಲಿ ಹಿಂಗೆ ತಗೊಂಡು ಹೋಗ್ತೀರಾ, ನೀವೇ ಪ್ಯಾಕೆಟ್ ಮಾಡ್ಬೇಕಾ? ಪ್ಯಾಕೆಟ್ ಮಾಡ್ಬೇಕಲ್ಲ ಚಂದ, ಆನ್ಲೈನ್ ಅಲ್ಲೆಲ್ಲ ಕಳಿಸ್ಬೇಕಾದ್ರೆ ಒಳ್ಳೆ ಪ್ಯಾಕೆಟ್.
ಪ್ಯಾಕ್ ಹಾಂ ಹಾಂ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ.
ಯಾರು ಮಾಡ್ತಾರೆ? ನೀವು ಮಾಡ್ತೀರಾ, ಅವ್ರು ಮಾಡ್ತಾರೆ, ಸಂಘದವ್ರು ಮಾಡ್ತಾರ?
ಸಂಘದವ್ರು ಮಾಡ್ಕೊಂತಾರೆ ಸರ್.
ಹಾ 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 ಹಾ.
ಹಾಂ
ನೀವು ರೊಟ್ಟಿಯನ್ನ ಪ್ಯಾಕೆಟ್ ಮಾಡಿದ ಮೇಲೆ ಹೇಗೆ ಮಾರುಕಟ್ಟೆಯಲ್ಲಿ ಜನ ಹೇಗೆ ತಗೋತಾರೆ? ಆನ್ಲೈನ್ ನಲ್ಲೆಲ್ಲ ಬುಕ್ ಮಾಡ್ತಾರ?
ಹಾಂ ಸರ್, ಈಗ ಕಲಬುರ್ಗಿ ರೊಟ್ಟಿ ಅಂತೇಳಿ ಒಂದು ಇದಾಗಿದೆಲ್ಲ ಸರ್, ಅದರಲ್ಲಿ ಆನ್ಲೈನ್ ಮೂಲಕ ತಗೋತಾರೆ ಸರ್.
ಹಾ ಹಾ. ಓ, ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ,
ಹಾಂ
ಹಾಂ ಸರ್.
ಕಲಬುರ್ಗಿ ರೊಟ್ಟಿ ಬ್ರ್ಯಾಂಡ್ ಅಂತ ಅಲ್ವಾ?
ಹಾಂ ಸರ್, ನಮ್ಮ ಜಿಲ್ಲೆ ಅಧಿಕಾರಿಗಳು ಮತ್ತು ಸಚಿವರು ಮತ್ತು ಕೃಷಿ ಇಲಾಖೆಯವರು ಸೇರಿ ಒಂದು ರೊಟ್ಟಿ ಬ್ರ್ಯಾಂಡನ್ನು ಮಾಡಿದ್ದಾರೆ ಸರ್.
ಹಾ ಹಾ. ಅಯ್ಯಮ್ಮವ್ರೆ, ಮೊನ್ನೆ ಮೊನ್ನೆ ಪ್ರಧಾನಮಂತ್ರಿಗಳು ಮಾತಾಡಿದ್ರಲ್ಲ ನಿಮ್ಮ ಬಗ್ಗೆ, ಏನನ್ನಿಸ್ತು?
ಹೌದು ನಾ ಹೌದು ಸರ್, ತುಂಬ ಖುಷಿ ಆಯ್ತು ಸರ್. ಅದು ಅವ್ರದ್ದೊಂದು ಮಾತು ಕೇಳಿ ನಂಗೆ ಅಳು ಬಂತು ಸರ್ ಅವತ್ತು. ಯಾಕೆ ನಿಜವಾಗ್ಲೂ ಅಳು ಅಂದರು ಅವ್ರದ್ದು ಸಂತೋಷ ಸರ್.
ಯಾಕೆ ಅಳು ಬಂತದ್ದು? ಸಂತೋಷದಲ್ಲಿ.
ಯಾಕಂದ್ರೆ ನಮ್ಮಂಥ ಬಡವರು ಇಲ್ಲಿ ರೊಟ್ಟಿ ಮಾಡ್ತಿರೋದು ಅವರು ಅಲ್ಲಿ ಕುಂತಲ್ಲಿ ಗುರುತಿಸಿ ನಮ್ಮಂಥ ಮಹಿಳೆಯರಿಗೆ ಎಷ್ಟು ಒಂದು ಸ್ವಾತಂತ್ರ್ಯ ಕೊಡ್ತಾ ಇದ್ರಲ್ಲ ಸರ್, ಅದಕ್ಕೋಸ್ಕರ ಆ ಖುಷಿಗೆ ಅತ್ತೆ ಸರ್ ನಾನು.
ಹೌದಾ?
ಹಾಂ ಸರ್.
ಹಾ ಹಾ ಹಾ
ಹಾಗೆ ನಮ್ದು ಹಿಂದಿನ ದಿನಗಳು ಕಷ್ಟದ ದಿನಗಳು ಕೂಡ ನೆನಪು ಬಂತು ಸರ್ ನಮಗೆ.
ಹಾ ಹಾ ಹಾ
ಅದಕ್ಕೋಸ್ಕರ ನಮ್ದು ಒಂದು ಕಲಬುರಗಿಯಲ್ಲಿ ರೊಟ್ಟಿ ಮಾಡ್ತಾರೆ ಮಹಿಳೆಯರದು ಒಂದು ಎಲ್ಲ ಕಡೆಗೆ ಆಗ್ಬೇಕು ಅಂತೇಳಿ ಸಚಿವರು ಕೂಡ ಈಗಾಗಲೇ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್. ಅವರು ಹಾ ಪ್ರಿಯಾಂಕಾ ಖರ್ಗೆ ಸರ್ ಅವರು.
ಉಸ್ತುವಾರಿ ಸಚಿವರು ಕೂಡ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳಿದ್ದಾರೆ.
ಹಾಂ ಸರ್,
ಹೌದು, ಎಲ್ಲರೂ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಿಮ್ಮ ಬೆನ್ನ ಹಿಂದೆ ಇದೆ ಅಲ್ವಾ?
ಹಾಂ ಸರ್, ಎಲ್ಲರದು ಸಪೋರ್ಟ್ ಇದ್ದಾಗಲೇ ಇದು ಆಯ್ತು ಸರ್.
ನೀವೇನ್ ಹೇಳ್ತೀರಿ? ಹೇಗೆ ನಿಮ್ಗೆ ಮುಂದೆ ಏನ್ ಮಾಡ್ಬೇಕಂತಿದ್ರಿ?
ನಾವು ಇದನ್ನೇ ಮುಂದೆ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು, ಚೆನ್ನಾಗೆ ಹುದ್ದೆ ಬಿಡಬಾರ್ದು.
ಹ
ಮತ್ತೊಬ್ರು ಕೆಲವೊಬ್ರು ಮಾಡೋರಿಗೆ ಮಾಡಂತ ಹೇಳ್ಬೇಕು ಅಂತ ಅಂತ.
ನಿಮ್ಗೆ ಈಗ ಒಂದು ಸಂತೃಪ್ತಿಯ ಜೀವನ, ನೆಮ್ಮದಿಯ ಜೀವನ ಅಂತ ಅನಿಸ್ತದ ಅಯ್ಯಮ್ಮಾರೆ?
ಹಾ ಸಂತೋಷ. ಹಾ ರೀ ಸರ್.
ಹಾಂ ಸರ್, ಈಗ ನಾ ಹೇಳ್ಬೇಕಂದ್ರೆ ಸರ್, ಈ ರೊಟ್ಟಿ ಮೇಲೆ ನಮ್ದು ಎರಡು ಹೊತ್ತಿನ ಊಟ ನಡೆದ ಸರ್.
ಹ
ನನ್ನ ಮಕ್ಕಳು ಈಗ ಆಲ್ರೆಡಿ ಇಂಜಿನಿಯರಿಂಗ್ ಓದ್ತಾ ಇದಾರೆ ಸರ್. ಅದು ನಾನು ಹೇಳ್ಬೇಕಂತ ನಂಗೆ ಹೆಮ್ಮೆ ಸರ್.
ಹೌದು.
ಯಾಕಂದ್ರೆ ಈ ರೊಟ್ಟಿ ಮಾಡಿ ನನ್ನ ಜೀವನನ ಸಾಗಿಸಿ ನನ್ನ ಮಕ್ಕಳಿಗೆ ಇವತ್ತೊಂದು ಪಿ ಡಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದಿಸ್ತಾ ಓದಿಸ್ತಾ ಇದ್ದೀನಿ ಸರ್.
ನಿಮ್ಮ ಮಕ್ಕಳು
ನನ್ನ ಮಗ ಒಬ್ಬ ಇನ್ನ ನಾಲ್ಕನೇ ಓದ್ತಾನೆ ಸರ, ಒಬ್ಬಾಕಿ ಎಂಟನೇ ಓದ್ತಾಳ.
ಹಾ ಒಂದು ಶಿಕ್ಷಣ ಎಲ್ಲ ಪಡೀಲಿಕ್ಕೆ ಅನುಕೂಲ ಆಯ್ತಂತ.
ನಮ್ದು ಹಾ ಅಂತ ಮತ್ ನಮ್ಮ ಮನೇಲಿ ಅಂತೂ ಯಾರೂ ಮಾಡಾರಲ್ಲ ಸರ್, ನಾನು ಒಬ್ಬಳೇ ಮಾಡೋಕು.
ತುಂಬಾ ಒಳ್ಳೇದು ಅಯ್ಯಮ್ಮ ಅವರೇ ಮತ್ತು ಶರಣಮ್ಮ ಅವರೇ, ತುಂಬಾ ಒಳ್ಳೆಯ ಉದ್ಯಮಿಗಳಾಗಿ ನೀವು ಮತ್ತಷ್ಟು ಬೆಳೀರಿ ಅಂತ ಹಾರೈಸ್ತೇನೆ. ಮಾತಾಡಿದ್ದಕ್ಕೆ ಧನ್ಯವಾದ ನಿಮಗೆ.
ಧನ್ಯವಾದ.
ನಮಸ್ತೆ ಸರ್.
ಆತ್ಮೀಯ ವೀಕ್ಷಕರೇ, ನಮ್ಮೊಟ್ಟಿಗೆ ಕಲಬುರಗಿಯ ಶ್ರೀ ಗುರು ರೊಟ್ಟಿ ಕೇಂದ್ರದ ಮುಖ್ಯಸ್ಥರು ಹಾಗೂ ವಿಶೇಷವಾಗಿ ಕಲಬುರಗಿಯ ಖಡಕ್ ರೊಟ್ಟಿಗೆ ಒಂದು ಬ್ರ್ಯಾಂಡ್ ಇಮೇಜ್ ಬಂದ ಮೇಲೆ ಎಲ್ಲ ಮಹಿಳಾ ಸಂಸ್ಥೆಯವರನ್ನ ಸೇರಿಸಿಕೊಂಡು, ಆ ಸಂಘದ ಸದಸ್ಯರನ್ನೆಲ್ಲ ಸೇರಿಸಿಕೊಂಡು ಒಂದು ರೊಟ್ಟಿ ಕೇಂದ್ರ ಅಂತ ಕಲಬುರಗಿಯಲ್ಲಿ ಮಾಡಿದ್ದಾರೆ. ಆ ಕಲಬುರಗಿ ರೊಟ್ಟಿ ಕೇಂದ್ರದ ಆಡಳಿತ ವ್ಯವಸ್ಥೆಯಲ್ಲಿ ಪಾಲ್ಗೊಂಡಂತ ಜ್ಯೋತಿ ಹೊಸೂರ್ಕರ್ ನಮಗೆ ಜೊತೆ ಇದ್ದಾರೆ. ನಮಸ್ಕಾರ.
ಸರ್ ನಮಸ್ಕಾರ
ನಿಮ್ಮ ರೊಟ್ಟಿ ಕೇಂದ್ರದ ಕಾರ್ಯಚಟುವಟಿಕೆ ಹೇಗೆ ನಡೀತಾ ಇದೆ ಹೇಳಿ?
ಸರ್. ತುಂಬ ಚೆನ್ನಾಗಿ ನಡೀತಾ ಇದೆ ಎಲ್ಲ ಕಡೆಯಿಂದನೂ ನಾವು.
ಹ ಯಾಕೆ ಒಂದು ರೊಟ್ಟಿ ಕೇಂದ್ರ ಮಾಡ್ಬೇಕಂತ ನಿಮ್ಗೆ ಮನಸ್ಸಾಯ್ತ ಅಂತ?
ಸರ್, ಮೊದಲೆಲ್ಲ ಹೆಣ್ಮಕ್ಳು ಮನೇಲಿ ಕೈಯಿಂದ ರೊಟ್ಟಿ ಮಾಡ್ತಾ ಇದ್ರು.
ಹ
ಸೊ ಅವರು ಅಷ್ಟು ಕಷ್ಟಪಟ್ಟು ರೊಟ್ಟಿನ ಮಾಡೋದು, ಮತ್ತೆ ಇವಾಗೆಲ್ಲ ಮದುವೆ ಸೀಸನ್ಗಳಿಗೆಲ್ಲ ರೊಟ್ಟಿಗಳನ್ನೇ ಬೇಡಿಕೆ ಜಾಸ್ತಿ ಇರೋದ್ರಿಂದ, ಸೊ ಹಂಗಾಗಿ ನಾವು ರೊಟ್ಟಿನ ಒಂದು ಅವ್ರ ಕಡೆಯಿಂದ ತಗೊಂಡು ಅವ್ರಿಗೂ ಒಂದು ಸಹಾಯ ಆಗಲಿ ಅಂತ ಈ ಒಂದು ಇದನ್ನ ಮಾಡ ಸ್ಟಾರ್ಟ್ ಮಾಡಿದ್ವಿ
ಹ ಈಗ ನಿಮ್ಮ ಈ ರೊಟ್ಟಿ ಕೇಂದ್ರದ ಅಡಿಯಲ್ಲಿ ಎಷ್ಟು ಮಹಿಳಾ ಸ್ವಸಹಾಯ ಸಂಘಗಳು ಇದೆ ಅಂತ ತಾವು ಹೇಳ್ತೀರಿ?
ಸರ್. ಇವಾಗ ನಮ್ಮ ಕಡೆ ಏನಿಲ್ಲ ಅಂದ್ರೆ ಒಂದು ನೂರು ನೂರೈವತ್ತು ಜನ ಮೆಂಬರ್ಸ್ ಆಗಿ ಇದರಲ್ಲಿ ಸೇರ್ಕೊಂಡಿದ್ದಾರೆ ಸರ್ ನಮ್ಮ.
ಅಂದ್ರೆ ಆ ಅಷ್ಟು ಮಹಿಳಾ ಸಂಘಗಳು, ಒಟ್ಟು ಎಷ್ಟು ಸದಸ್ಯರಿದ್ದಾರೆ ಜ್ಯೋತಿ?
ಹೌದು ಸರ್. ಸರ್, ಇನ್ನೂರು ತನಕ ಸದಸ್ಯರಿದ್ದಾರೆ ಸರ್.
ಓಹೋ, ಅಂದ್ರೆ ನೂರಕ್ಕಿಂತಲೂ ಹೆಚ್ಚು ಸಂಘಗಳು, ಒಂದು ಸಾವಿರ ಒಂದೂವರೆ ಸಾವಿರದಷ್ಟು ಮೆಂಬರ್ಸ್ ಆಗ್ಬೋದಾ ಅಲ್ವಾ?
ಹಾ ಹೌದು ಸರ್, ಇದ್ದಾರೆ ಸರ್.
ಹಾ ಹಾ ಹಾ.
ಹ್ಮ್
ಈಗ ನಿಮ್ಮ ಕೆಲಸ ಏನು, ಏನ್ ಮಾಡ್ತೀರಿ ನೀವು? ಅವರ ರೊಟ್ಟಿ ತಯಾರು ಮಾಡ್ತಾರಪ್ಪ, ಒಂದೊಂದು ಸಂಘದವರಿಗೆ ಹೇಳಿದ್ರು ಅಯ್ಯಮ್ಮ ಶರಣಮ್ಮ ಅವರೆಲ್ಲ ಏನ್ ಹೇಳ್ತಾರೆ, ನಾವು ಮೂರು ಸಾವಿರ ಹತ್ತು ಸಾವಿರದವರೆಗೆ ರೊಟ್ಟಿ ಮಾಡ್ತೇವೆ ಅಂತ ಅಂತಾರೆ.
ಹಾ ಹ್ಮ್ ಹೌದು ಸರ್, ಹೌದು ಸರ್, ಮಾಡ್ತೇವೆ ಸರ್.
ನೀವೇನ್ ಮಾಡ್ತೀರಿ? ಅದನ್ನ ಖರೀದಿ ಮಾಡ್ತೀರಾ?
ಅವ್ರ ಹೌದು ಸರ್, ಅವ್ರ ಕಡೆಯಿಂದ ಮಷೀನಿಂದ ತಯಾರಾಗಿ ಬಂದಿರತಕ್ಕಂಥ ರೊಟ್ಟಿನ ನಮ್ಮ ಕಡೆಯಿಂದ ನಮ್ಮ ಆಫೀಸಿಗೆ, ಅಂದ್ರೆ ನಮ್ಮ ಕಲಬುರಗಿ ರೊಟ್ಟಿ ಕೇಂದ್ರ ಏನಿದೆಯಲ್ಲ ಅಲ್ಲಿ ತರಿಸ್ಕೊಂಡ್ಬಿಟ್ಟು ಅದನ್ನ ಒಂದು ಹೈಜಿನಿಕ್ ಆಗಿ ಇರ್ತಕ್ಕಂಥ ಒಂದು ಪ್ಯಾಕಿಂಗ್ ಮಾಡಿಬಿಟ್ಟು ಅದನ್ನ ಒಂದು ನೀಟ್ನೆಸ್ ಅದನ್ನೆಲ್ಲ ಚೆಕ್ ಮಾಡೋದಕ್ಕೋಸ್ಕರ ನಮ್ದು ಒಂದು ಟೀಮ್ ಇದೆ ಸರ್.
ಹ್ಮ್. ಓಹೋ,
ಹಾ, ಆ ಒಂದು ಟೀಮ್ನ ನಾವು ಮೇಂಟೈನ್ ಮಾಡ್ತೀವಿ ಸರ್. ಅದನ್ನೆಲ್ಲ ಹೈಜಿನಿಕ್ ಕ್ವಾಲಿಟೀಸ್ ಎಲ್ಲ ಚೆಕ್ ಮಾಡ್ತೀವಿ.
ಪ್ಯಾಕ್ ಪ್ಯಾಕೆಟ್ ಮಾಡ್ತೀರಿ?
ಹಾ, ಪ್ಯಾಕೆಟ್ ಮಾಡ್ತೀವಿ, ಬಾಕ್ಸ್ ಪ್ಯಾಕಿಂಗ್ ಮಾಡಿ ಎಲ್ಲ ಕಡೆನೂ ಸಪ್ಲೈ ಮಾಡ್ತೀವಿ ಸರ್.
ಎಲ್ಲ ಕಡೆ ಅಂದ್ರೆ ಎಲ್ಲಿಗೆ?
ಸರ್ ನಮ್ದು ಇವಾಗ ಆಲ್ ಓವರ್ ಸ್ಟೇಟ್ ಕರ್ನಾಟಕ ಎಲ್ಲ ಔಟ್ ಆಫ್ ಸ್ಟೇಟೇ ಹೋಗ್ತಾ ಇದೆ ಸರ್ ನಮ್ಮ ರೊಟ್ಟಿ ಎಲ್ಲ.
ಉತ್ತರ ಭಾರತಕ್ಕೂ ಹೋಗ್ತಾ ಇದೆ, ವಿದೇಶಕ್ಕೂ ಕಳಿಸ್ಲಿಕ್ಕೂ ಈಗ ಸಿದ್ಧತೆ ನಡೆದಿದೆ ಅಂತ ಕೇಳಿದೆ.
ಹೌದು ಸರ್, ನಡೆದಿದೆ ಸರ್, ಅದೊಂದು ಪ್ರಯತ್ನ ನಡೆದಿದೆ ಸರ್ ಇವಾಗ.
ನೀವು ಒಂದು ಮಾತು ಹೇಳಿದ್ರೆ ನಾವು ಮೆಷಿನ್ ಅನ್ನ ಮೆಷಿನ್ ಮೂಲಕ ರೊಟ್ಟಿಯನ್ನು ಮಾಡಿಸ್ತೇವೆ ಅಂತ.
ಹೌದು ಸರ್.
ಅಂದ್ರೆ ಮೆಷಿನ್ ನೀವು ಅವರಿಗೆ ಕೊಡ್ತೀರಾ?
ಇದು P M F M S Kisan Yojana ಏನಿದೆ ಅಲ್ಲ ಸರ್, ಅದರಿಂದ ನಾವು ಅವರಿಗೆ ಅವ್ರಿಗೆ ಒಂದು ಐಡಿಯಾ ಕೊಡ್ತೀವಿ.
ಓ, ಕೇಂದ್ರ ಸರ್ಕಾರದ ಯೋಜನೆ.
ಹಾ ಹೌದು ಸರ್.
ಹಾ
ಅಲ್ಲಿಂದ ಅವರಿಗೆ ನಾವು ಹೇಳ್ತೀವಿ, ಈ ಕಡೆಯಿಂದ ಮಷಿನ್ ನೀವು ತಗೊಂಡ್ರೆ ಅದರಲ್ಲಿ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿನೂ ಸಿಗುತ್ತೆ, ಮತ್ತೆ ಅವ್ರಿಗೂ ಒಂದು ಕೈಲಿಂದ ಮಾಡೋ ಒಂದು ಕಷ್ಟನ ತಪ್ಪುತ್ತೆ, ಹಾಗಾಗಿ ಅವರಿಗೂ ಒಂದು ಈಸಿ ವೇ ಆಗುತ್ತೆ ಅಂತ ಒಂದು ಮಷಿನ್ ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ
ಹಾ. ಎಷ್ಟು ಮಹಿಳಾ ಸಂಘಕ್ಕೆ ಎಷ್ಟು ಕೊಡ್ತೀರಿ ದುಡ್ಡು?
ಸರ್. ಅದು ಅವ್ರು ಯಾವ ರೀತಿ ಅವ್ರಿಗೆ ಏನೇನು ಬೇಕು ಮಟೀರಿಯಲ್ಸ್ ಎಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಹಾ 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 ಹಾ.
ಹ್ಮ್
ಈಗ ಇಷ್ಟು ಒಮ್ಮಿಂದೊಮ್ಮೆಲೆ ಬೇಡಿಕೆ ಹೆಚ್ಚಾಯ್ತಲ್ಲ, ಯಾಕೆ?
ಸರ್ ಅದು ಒಂದು ಕ್ವಾಲಿಟಿ ಇದೆ ಅಲ್ಲ ಸರ್, ಒಂದ್ಸಲ ತಿಂದ್ರೆ ರೊಟ್ಟಿಗೆ ಟೇಸ್ಟ್ ಹತ್ತಿದ್ರೆ ಯಾರು ಬಿಡೋದಿಲ್ಲ.
ಹಾ ಹಾ.
ಸೊ ಹಂಗಾಗಿ ನಮ್ ರೊಟ್ಟಿ ಅದೊಂದು ಕ್ವಾಲಿಟಿನೇ ಬೇರೆ ಇದೆ ಸರ್.
ಕಲಬುರ್ಗಿ ರೊಟ್ಟಿ, ಖಡಕ್ ರೊಟ್ಟಿ.
ಹೌದು ಸರ್, ಹೌದು ಸರ್.
ಕೆಲವೊಮ್ಮೆ ಏನಂತಾರೆ, ಈ ರೊಟ್ಟಿಗೆ ಇಂಥದ್ದೇ ಪಲ್ಯ ಬೇಕು ಅಂತ. ಈಗ ನೀವು ಅದಕ್ಕೆ ಕಾಂಬಿನೇಷನ್ ಏನು ಹೇಳ್ತೀರಿ?
ಕಾಂಬಿನೇಷನ್ ಅಂದ್ರೆ ನಮ್ ರೊಟ್ಟಿ ಜೊತೆ ಯಾವ ಪಲ್ಯ ಮಾಡಿದ್ರು ಚೆನ್ನಾಗಿರುತ್ತೆ ಸರ್. ಈಗ ಆಲ್ಮೋಸ್ಟ್ ಅಲ್ಲಿ ಎಣ್ಣೆ ಬದ್ನೆಕಾಯಿ ಅದನ್ನೆಲ್ಲ ಜಾಸ್ತಿ ತಿಂತಾರೆ, ಪುಂಡಿ ಪಲ್ಯ ಜೊತೆ ಜಾಸ್ತಿ ರೊಟ್ಟಿ ತಿಂತಾರೆ, ಮತ್ತೆ ಮೊಸರು ಹಿಂಡಿ ಇದನ್ನೆಲ್ಲ ಜಾಸ್ತಿ ತಿಂತಾರೆ ಸರ್.
ಹಿಂಡಿ ಅಂತ ಹೇಳಿದ್ರೆ ಈ ಶೇಂಗಾ ಚ ಹುಡಿ ಮಾಡಿದ ಚಟ್ನಿ.
ಶೇಂಗಾ ಚಟ್ನಿ, ಹಾ ಚಟ್ನಿ ಪುಡಿ ಸರ್. ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಇದನ್ನೆಲ್ಲ ತಗೊಂಡು ತಿನ್ನಬಹುದು ಅಂತ.
ತಿನ್ಬೋದು ಸರ್,
ಈಗ ಅವ್ರಿಗೆ ಬೇಡಿಕೆ ಬೇಕಾದಷ್ಟು ನೀವು ಮೆಷಿನ್ಗಳನ್ನು ಈ ಯೋಜನೆ ಅಡಿಯಲ್ಲಿ ಕೊಡ್ತೀರಾ?
ಕೊಡ್ತೀವಿ ಸರ್.
ಹಾ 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 ಹಾ.
ಹ್ಮ್
ಈಗ ಅವರನ್ನೆಲ್ಲ ಒಟ್ಟು ಸೇರಿಸ್ಕೊಂಡು ನೀವೇನು ಅವರಿಗೆ ಟ್ರೈನಿಂಗ್ ಏನಾದ್ರು ಕೊಟ್ಟಿದ್ದೀರಾ ರೊಟ್ಟಿ ಮಾಡುವುದು ಹಾಗೆ ಏನಾದ್ರು?
ಆ ಥರ ಟ್ರೈನಿಂಗು ಇರುತ್ತೆ ಸರ್. ಅವರು ಇಂಟ್ರೆಸ್ಟೆಡ್ ಇದ್ರೆ ಬಂದ್ಬಿಟ್ಟು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಅವ್ರಿಗೆ ಕೊಟ್ಟಿರ್ತೀವಿ. ಸೊ ಅವರೆಲ್ಲ ಬಂದು ಅದನ್ನೆಲ್ಲ ಇಂಟ್ರೆಸ್ಟೆಡ್ ನೋಡಿಕೊಂಡು ಅವರು ತಯಾರು ಮಾಡ್ತಾರೆ
ಜಿಲ್ಲೆಯಲ್ಲಿ ಇಷ್ಟೊಂದು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಯಾರು ಬಹಳ ಪ್ರೋತ್ಸಾಹ ಕೊಟ್ಟವರು?
ಸರ್. ಹೇಳಬೇಕಾದದ್ದು ಇದು ಮ್ಯಾಟ್ರ್ ನಮಗೆ ನಮ್ಮ ಕಲಬುರಗಿ ಡಿ ಸಿ ಮೇಡಮ್ ಅವರಾಗಿರ್ತಕ್ಕಂಥ ಫೌಜಿಯಾ ತರನ್ನುಮ್ ಅವರು, ಮತ್ತು ಕೃಷಿ ಅಧಿಕಾರಿ ಆದಂಥ ಸಮದ್ ಪಟೇಲ್ ಸರ್ ಅವ್ರದ್ದು ಸಪೋರ್ಟ್ ಭಾಳ ಅದ ರೀ ಸರ್.
ಹ್ಮ್, ಅವರು ಬೆನ್ನ ಹಿಂದೆ ನಿಂತು ಎಲ್ಲ ಮಾಡಿದ್ದಾರೆ
ಸೊ ನಾವು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀವಿ ಸರ್ ಅವ್ರಿಗೆ.
ಅಲ್ವಾ?
ಹೌದು,
ಮಹಿಳೆಯರಿಗೆ ಒಂದು ಸ್ಥಾನಮಾನ, ಗೌರವ, ಮತ್ತೆ ಆ ದೇಸಿ ಐಟಮ್ ಅಂತ ಉತ್ಪನ್ನ ಅಂತ ಏನಿದೆ ಇವತ್ತು ಬಹಳ ಜಾಗತಿಕ ಮನ್ನಣೆ ಸಿಗ್ತಾ ಇದೆ.
ಹಾಂ ಹೌದು ಸರ್.
ತುಂಬಾ ಒಳ್ಳೇದು. ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಮಹಿಳೆಯರಿಗೆ?
ಆದಷ್ಟು ಮಹಿಳೆಯರು ತಮ್ಮ ಸ್ವಂತ ಒಂದು ಅಂದ್ರೆ ಮನೆಯಲ್ಲಿ ಕುಂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ತಮ್ಮದೇ ಆದಂತ ಒಂದು ಸ್ವಂತ ಒಂದು ಕೆಲಸನ ಪ್ರಾರಂಭ ಮಾಡಿ. ನಿಮ್ಗೂ
ಸ್ವಂತ ಪ್ರಾರಂಭ ಮಾಡಿದ್ರೆ ರೊಟ್ಟಿ ಬಿಡೀರಿ ಅಂತ.
ರೊಟ್ಟಿನೇ ರೊಟ್ಟಿ ಮಾಡ್ಬೋದು, ಬೇರೆ ಬೇರೆನೂ ನಿಮ್ಗೆ ಅವಕಾಶಗಳಾದ.
ಬೇರೆ ಐಟಮ್ ಯಾವ್ದೆಲ್ಲ ಇದೆ? ಹೋಳಿಗೆ ಮಾಡ್ತಾರಂತೆ.
ಹಾ, ಹೋಳಿಗೆ ಮಾಡ್ಬೋದು, ಶೇಂಗಾ ಹೋಳಿಗೆ ಮಾಡ್ಬೋದು. ಅವ್ರಿಗೆ ಯಾವ್ದು ಅದು ಬರುತ್ತೆ ಅದ್ರಲ್ಲಿ ಅದನ್ನ ಅವ್ರ ಮನೆಯಲ್ಲಿ ಅಡಿಗೆ ಮನೆಯಲ್ಲಿ ಯಾವ್ದು ಚೆನ್ನಾಗಿ ಮಾಡ್ತಾರ ಅದನ್ನೇ ಒಂದು ಮಾರ್ಕೆಟಲ್ಲಿ ನಾವು ತಗೊಂಡ್ ಬಂದ್ರೆ ಅದನ್ನೇ ಒಂದು ಬ್ರ್ಯಾಂಡ್ ಮಾಡ್ತೀವ್ರಿ ಸರ್.
ಹ್ಮ್ ರೊಟ್ಟಿ ಅಲ್ಲದೆ ದಪಾಟಿ ಇಂಥದ್ದೆಲ್ಲ ಮಾಡ್ತಾರ? ಹ್ಮ್
ದಪಾಟಿ ಮಾಡ್ಬೋದು, ಮತ್ತೆ ಶೇಂಗಾದ ಹೋಳಿಗೆ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಇದೆಲ್ಲ ಮಾಡ್ಬೋದು ಸರ್.
ಹ್ಮ್ ಓಹೋ, ಬೇರೆ ವೆರೈಟಿ. ಹ್ಮ್ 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 ಇದು ಮಹಿಳೆಯರು ಕೆಲವು ಮನೆಯಲ್ಲಿದ್ದವರಿಗೆ ಮಾತ್ರ ಅಲ್ಲ, ಒಂದು ಕೌಶಲ್ಯವನ್ನು ಅಭಿವೃದ್ಧಿಪಡಿಸಲಿಕ್ಕೂ ಇದು ಒಳ್ಳೇದಾಗ್ತದೆ ಅಲ್ವಾ?
ಹ್ಮ್ ಹೌದು ಸರ್, ನಿಜ ನಿಜ ಸರ್.
ತುಂಬಾ ಒಳ್ಳೇದು ಜ್ಯೋತಿ ಹೊಸರ್ಕರ್ ಅವರೇ. ಈ ಒಂದು ಯಶೋಗಾಥೆ, ರೊಟ್ಟಿಯ ಯಶೋಗಾಥೆಯಲ್ಲಿ ತಾವೆಲ್ಲ ಕೈ ಜೋಡಿಸ್ಕೊಂಡು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ,
ನಿಮಗೆ ಅಭಿನಂದನೆ. ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಇದು ಬೆಳೆದು ನಿಲ್ಲಿ ಅಂತ ಹಾರೈಸ್ತೇನೆ.
thank you thank you thank you so much.
ನಮಸ್ಕಾರ. ಕಲಬುರಗಿಯ ಖಡಕ್ ರೊಟ್ಟಿಗೆ ವಿಶ್ವ ಮಾರುಕಟ್ಟೆಯನ್ನು ಒದಗಿಸಲು ಕಲಬುರಗಿ ರೊಟ್ಟಿ ಕೇಂದ್ರ ಅಂತ ಪ್ರಾರಂಭ ಆಗಿದೆ. ಅದರ ಅಧ್ಯಕ್ಷರಾದ ಶರಣು ಪಾಟೀಲ್ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಗೆ ಅದರ ಪ್ರಧಾನ ಕಾರ್ಯದರ್ಶಿ ಮತ್ತು ಆ ಆಡಳಿತದಲ್ಲಿ ತನ್ನನ್ನು ಸಕ್ರಿಯವಾಗಿ ತೊಡಗಿಕೊಂಡಿರುವಂತ ಶಂಕರ್ ರಾಠೋಡ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಅಧ್ಯಕ್ಷರು ಹೇಳಿ, ಯಾವ ರೀತಿ ರೊಟ್ಟಿ ಕೇಂದ್ರ ಪ್ರಾರಂಭ ಮಾಡಿದ್ರಿ, ಯಾವ ರೀತಿ ಕೆಲಸ ಮಾಡ್ತಾ ಇದೆ?
ಸರ್, ಇದು ಭಾಳ ಇದಿತ್ತು ಸರ್, ಎಲ್ಲ ಹೆಣ್ಮಕ್ಳು ಮನೆಯಲ್ಲಿ ಬಡಿತಾ ಇದ್ರು ಸರ್ ರೊಟ್ಟಿ. ಅದು ನೋಡಿ ನಮ್ಗೆ ಒಂದು ಒಂದು ಏನೋ ಇದು ಬತ್ ಶಂಕರ್ ಸರ್ ನಾವು ಕೂಡ ಒಂದು ಐಡಿಯಾ ಮಾಡಿದೆವು ಸರ್. ಅವ್ರು ಹೇಳಿದ್ರು ಇದಕ್ಕೆ ನಮ್ಮ ಕೃಷಿ ಇಲಾಖೆದಾಗ ಇದು ಮಾಡ್ತಾರೆ ಸರ್, ಸಮ್ಮತ್ ಸರ್ ಹತ್ರ ಹೋದೆವು ನಾವು sir. P M F ಎಮ್ದಾಗ ಇದು ಕೊಡ್ತಾರೆ ರೊಟ್ಟಿ ಮಿಷಿನ್ ಕೊಡ್ತಾರೆ ಯೋಜನೆ ಅಡಿಯಲ್ಲಿ ಕೊಡ್ತಾರೆ ಅಂತ ಹೇಳಿದ್ರು.
ಅಂದ್ರೆ ಪ್ರಧಾನಮಂತ್ರಿಯವರ ಯೋಜನೆ ಅಡಿಯಲ್ಲಿ
ಹಾಗೆ ನಮ್ಮ ಸಮ್ಮತ್ ಪಟೇಲ್ ಸರ್ ಭೀ ಖುಷಿ ಆಯಿತು. ಅವರು ಡಿ ಸಿ ಮೇಡಮ್ ಹತ್ರ ಹೋದರು. ಡಿ ಸಿ ಮೇಡಮ್ ಅವರು ಖುಷಿಯಾಗಿ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಅವರು ಹೋಗಿ ಎಲ್ಲ ಟೀಮ್ ಮಾಡ್ಕೊಂಡು ಖುಷಿಯಾಗಿ ಒಂದು ಪ್ರೋಗ್ರಾಮ್ ಮಾಡಿದ್ರು ಸರ್. ಇದಕ್ಕೊಂದು ಇದು ಮಾಡಮ್ಮ ಅಂತ ಕಲಬುರಗಿ ರೊಟ್ಟಿ ಅಂತೇಳಿ ಬ್ರ್ಯಾಂಡ್ ಮಾಡಮ್ಮ ಬ್ರ್ಯಾಂಡ್ ಮಾಡಮ್ಮ ಅಂತೇಳಿ.
ಬ್ರ್ಯಾಂಡ್ ಮಾಡೋಣ ಅಂತ.
ಹಾಗೆ ಬರ್ತಾ ಬರ್ತಾ ಮೆಂಬರ್ ತೋತಾ ಇದ್ದೆ ಸರ್. ಅವರಿಗೆ ಪಿ ಎಮ್ ಎಫ್ ಎಮ್ ಸ್ಕೀಮಲ್ಲಿ ಒಂದೊಂದು ಮಿಷಿನ್
ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿನೂ ಮಾಡಿಕೊಡ್ತೇವೆ ಸರ್ ಅವ್ರಿಗೆ ಪಿ ಎಮ್ ಎಫ್ ಎಮ್ ಇದ್ದಾಗ.
ಹಾ, ಎಷ್ಟು ಹಣ ಎಷ್ಟು ಕೊಡ್ತೀರಿ?
ಸರ್ ಅದು ಮಷೀನಿಗೆ ತಕ್ಕಂಗೆ ಸರ್, ಸ್ಪೀಡ್ ಮೇಲೆ ಇರುತ್ತೆ ಸರ್. ಕೆಲವೊಂದು ಮಷಿನ್ಗಳು ಒಂದು ತಾಸಲ್ಲಿ ಎಂಬತ್ತು, ಎಂಟುನೂರು, ನಾ ನಾಲ್ಕುನೂರು, ಆರುನೂರು ಹಂಗೆ ಮಷಿನ್ ಸ್ಪೀಡ್ ಮೇಲೆ ಅದು ಅಮೌಂಟ್ ಆಗುತ್ತೆ ಸರ್, ಮಷಿನ್ ರೇಟ್ ಆಗುತ್ತೆ.
ಎಷ್ಟು? ಹಾ ಹಾ ಹ್ಮ್ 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 ಅಷ್ಟು ಅದನ್ನು ನೀವು ಒದಗಿಸ್ತೀರಿ.
ಹಾಂ, ಅದನ್ನು ಒದಗಿಸಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಮಾಡಿಕೊಡ್ತೇವೆ ಸರ್. ಹಾಂ, ಹೌದು ಸರ್.
ಓಹೋ, ಐವತ್ತು ಪರ್ಸೆಂಟ್ ಸಬ್ಸಿಡಿ ಇದೆ. ಹಾ, ಹಾಗೆ ಮಾಡಿ ಆ ರೊಟ್ಟಿಯನ್ನು ನೀವು ಹೇಗೆ ಖರೀದಿ ಮಾಡಿ ಹೇಗೆ ಪ್ಯಾಕ್ ಮಾಡೋದು, ಏನಾದ್ರು ವ್ಯವಸ್ಥೆ ಇದೆಯಾ ರೊಟ್ಟಿ ಕೇಂದ್ರದಲ್ಲಿ?
ಅಲ್ಲಿ ಹೋಗಿದ್ರೆ ಸರ್ ನಮ್ಮ ನಮ್ಮ ಟೀಮ್ದವ್ರು ಹೋಗಿ ಅಲ್ಲಿ ಅವರಿಗೆ ಎಲ್ಲ ಹೇಳ್ಕೊಡ್ತಾರೆ ಸರ್, ಇದೇ ಟೈಪ್, ಇದೇ ಥಿಕ್ನೆಸ್ ಇರಬೇಕು, ಇದೇ ಸೈಜ್ ಇರಬೇಕು, ಇದೇ ಹೈಜೀನ್ ಇರಬೇಕು, ಅದೇ ಥರ ಅಲ್ಲಿ ಅವ್ರು ನಂಬಲ್ಲಿ ತಂದು ಕಿಸಿ ಡಬ್ ಮಾಡ್ತಾರೆ ಸರ್.
ಹಾ ಹಾ ಹಾ
ನಮ್ಮ ಹತ್ರ ತಂದ ನಂತರ ನಮ್ಮ ಟೀಮ್ದವರೆಲ್ಲ ಅದಕ್ಕೆ ಹೈಜೀನಾಗಿ ಪ್ಯಾಕಿಂಗ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾರೆ ಸರ್.
ಈ ಖಡಕ್ ರೊಟ್ಟಿ ಹುಡಿ ಆಗೋದಿಲ್ವ ಶಂಕರ್ ಅವರೇ?
ಹೆಂಗೆ ಸರ್ ಅದು?
ಪುಡಿ ಪುಡಿ ಆಗೋದಿಲ್ಲ?
ಪುಡಿ ಪುಡಿ ಅಲ್ಲಾರ್ದಂಗೆ ನಾವು ಮಾಡಿ ಪ್ಯಾಕಿಂಗ್ ಮಾಡಿ ಹಾಕ್ತೇವೆ ಸರ್ ಅದಕ್ಕೆ ಕಾರ್ಗೇಟೆಡ್ ಬಾಕ್ಸಲ್ಲಿ.
ಹಾ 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 ಹಾ.
ಹಾಂ,
ಈ ಪ್ಯಾಕೆಟ್ ಬಹಳ ಆಕರ್ಷಕವಾಗಿರ್ಬೇಕು, ಗ್ರಾಹಕರೆಲ್ಲ ತಗೊಳ್ಳಲ್ಲ. ಈ ಆನ್ಲೈನ್ ನಲ್ಲಿ ಬುಕ್ ಮಾಡಿದ್ರೆ ಚೆನ್ನಾಗಿರ್ಬೇಕಾಗ್ತದೆ, ಕ್ವಾಲಿಟಿ ಇರಬೇಕಾಗ್ತದೆ, ನೋಡ್ಲಿಕ್ಕೂ ಸರಿಯಾಗಿರ್ಬೇಕು.
ಹೌದು ಸರ್.
ಅದಕ್ಕೆಲ್ಲ ವ್ಯವಸ್ಥೆ ಇದೆನಾ?
ಹಾಂ, ವ್ಯವಸ್ಥೆ ಮಾಡಿದ್ದೇವೆ ಸರ್ ಎಲ್ಲ. ಹ್ಞೂ,
ಶರಣವರೇ ಹೇಳಿ, ಈಗ ಈ ಮೊನ್ನೆಯಿಂದ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾತಾಡಿದ ಮೇಲೆ ನಿಮ್ಗೆ ಈ ರೊಟ್ಟಿ ಕೇಂದ್ರಕ್ಕೆ ಒಂದು ಹೊಸ ಸ್ವರೂಪ, ಹೊಸ ಪ್ರಚಾರ.
ಬಂದಿದೆ ಸರ್, ಬಂದಿದೆ ಸರ್, ಬಂದಿದೆ. ಅವರು ಮಾತು ಮಾತನಾಡಿ ಒಂದು ಐದು ನಿಮಿಷದಲ್ಲಿ ನಮಗೊಂದು ಐವತ್ತು ಆರ್ಡ್ರ್ ಬಂದಿದೆ ಸರ್.
ಓಹೋ
ಐವತ್ತು ಆರ್ಡ್ರ್ ಅಂದರೆ ಒಂದು ಮೂರು ಸಾವಿರ ರೊಟ್ಟಿ ಆರ್ಡ್ರ್.
ಹಾ
ಅದ್ರ ಜೊತೆಗೆ ಕೆಲವೊಂದು ಉತ್ಪನ್ನ ಸರ್, ದಪಾಟಿ, ಶೇಂಗಾ ಚಟ್ನಿ, ಶೇಂಗಾ ಹೋಳಿಗೆ, ಬೇರೆ ಬೇರೆ ಉತ್ಪನ್ನಗಳಿದೆ ಸರ್.
ಬೇರೆ ಬೇರೆ ಉತ್ಪನ್ನಗಳವ ಸರ್. ಮತ್ತು
ಓಹೋ
ಇವನ್ ಅದರ ಸ್ಟೇಟಿಂದ ಬರ್ತಾಯಿದೆ ಸರ್ ಜಾಸ್ತಿ. ಆಂಧ್ರ, ತೆಲಂಗಾಣ ಮತ್ತು ಯು ಪಿ, ಬಿಹಾರ್ ಎಲ್ಲ ಸರ್.
ಓಹೋ
ಎಲ್ಲ ಎಲ್ಲ ಸ್ಟೇಟಿಂದ ಬರ್ತಾ ಇದ್ದಾವೆ ಸರ್
ಈಗ
ಮತ್ತು
ರೊಟ್ಟಿಗಳು.
ವಿದೇಶಕ್ಕೆ ಕಳಿಸ್ಲಿಕ್ಕೂ ವ್ಯವಸ್ಥೆ.
ಅದನ್ನು ಕೇಳ್ತಾ ಇದ್ದಾರೆ ಸರ್ ವಿದೇಶಕ್ಕೂ.
ವಿದೇಶಕ್ಕೆ ಕಳಿಸ್ತಾ ಇದು ಮಾಡ್ತಾಯಿದ್ದೇವೆ ಸರ್.
ಹಾ, ಯಾವ ರೀತಿ ಸಪ್ಲೈ ಮಾಡ್ತೀರಿ?
ಅದು ಭೀ
ಆಫ್ಲೈನು ಇದೆ ಸರ್, ಆನ್ಲೈನು ಇದೆ ಸರ್.
ಹಾಂ
ಅಮೆಜಾನ್ನಲ್ಲಿ ಮತ್ತು ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ನಮ್ಮದೇ ಆದಂಥ ಒಂದು ವೆಬ್ಸೈಟ್ ಇದೆ ಸರ್, ಕಲಬುರಗಿ ರೊಟ್ಟಿ ಅಂತ, ಕಲಬುರಗಿ ರೊಟ್ಟಿ ಅಂತ ಸರ್.
ಹ್ಞೂ ಯಾ ಯಾವುದು? ಹಾಂ,
ನಮ್ಮದೇ ಒಂದು ವೆಬ್ಸೈಟ್ ಇದೆ, ಅದರಲ್ಲೂ ಬುಕ್ಕಿಂಗ್ ಮಾಡಿದ್ರೆ ನಾವು ಕಳಿಸ್ತೀವಿ ಸರ್.
ಅಡ್ರೆಸ್ ಅಡ್ರೆಸ್ ಹೇಗೆ? ಕಲಬುರಗಿ ರೊಟ್ಟಿ, ಖಡಕ್ ರೊಟ್ಟಿ ಅದು ಕಲಬುರಗಿ ರೊಟ್ಟಿ
ಕಲಬುರಗಿ ರೊಟ್ಟಿ ಅಂತ ಹೊಡೆದ್ರೆ ಬಂದ್ಬಿಡ್ತದೆ ಸರ್, ಕಲಬುರಗಿ ರೊಟ್ಟಿ, ಕಲಬುರಗಿ ರೊಟ್ಟಿ ಸರ್.
ಕಲಬುರಗಿ ರೊಟ್ಟಿ ಡಾಟ್ ಕಾಮ್.
ಹೇಳಿ. ನಮ್ಮ ವೀಕ್ಷಕರು ಇದ್ದಾರೆ, ರೊಟ್ಟಿಯನ್ನು ತಿನ್ನಬೇಕು, ತರಿಸ್ಬೇಕು ಅಂತ ಇದ್ದಾರೆ, ಅವ್ರಿಗೆ ಏನು ಹೇಳ್ತೀರಿ?
ಎಲ್ಲರೂ ತಗೊಳ್ಳಿ, ನಮ್ಮ ರೊಟ್ಟಿ ತಗೊಳ್ಳಿ ಎಲ್ಲರೂ. ನಮ್ಮ ರೊಟ್ಟಿ ತಿಂದ್ರೆ ಹೆಲ್ತ್ ಸರಿಯಾಗಿರುತ್ತೆ. ಅಂದ್ರೆ ಬೇರೆ ಬೇರೆ ಥರದ ಫುಡ್ಗಳು ತಿಂತಾರಲ್ಲ ಸರ್, ಅದು ಅದರಿಂದ ಹೆಲ್ತ್ ಕೆಟ್ಟು ಹೋಗ್ತದೆ. ಅಂದ್ರೆ ಈಗ ಪಿಜ್ಜಾ ಪಿಜ್ಜಾ ಗಿಜ್ಜಾ ಎಲ್ಲ ತಿಂತಾರಲ್ಲ ಸರ್, ಅದರಿಂದ ಹೆಲ್ತ್ ಕೆಟ್ಟು ಹೋಗ್ತದೆ. ನಮ್ಮ ರೊಟ್ಟಿನಿಂದ ಸ್ವಲ್ಪ ಹೆಲ್ತಿ ಇರ್ತಾರೆ ಸರ್ ಎಲ್ಲ. ಎಲ್ಲರಿಗೂ ಹೆಲ್ತ್ ಇರ್ಬೇಕು, ನಮ್ಮ ಪ್ರಾಡಕ್ಟ್ಗೆ ಅವರು ಹೆಲ್ತಿ ಇರ್ಬೇಕು ಸರ್ ಎಲ್ಲರೂ.
ಶರಣು ಪಾಟೀಲ್ ರೇ, ಕಲಬುರಗಿ ರೊಟ್ಟಿ ಒಂದು ಬ್ರ್ಯಾಂಡ್ ಆಗ್ಬೇಕಾದ್ರೆ ನಮ್ಮ ಜಿಲ್ಲಾಧಿಕಾರಿ ಫೌಜಿಯಾ ತರ್ನುಮ್ ಅವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಹೇಳಿ, ಹೇಗೆ ಏನು ಹೇಗೆ ರೀತಿ ಮಾಡಿದ್ರು ಅಂತ?
ಹೌದು ಶ್ರಮ ಪಟ್ಟಿದೆ ಸರ್. ಸರ್ ಇದಕ್ಕೆ ಫಸ್ಟ್ ಹೇಳ್ತದ ಕಾರಣ ಅಂದರೆ ನಮ್ಮ ಫೌಜಿ ಹತ್ರ ನಮ್ಮ ಮೇಡಮ್ ಅವರು, ಆಮೇಲೆ ನಮ್ಮ ಜೆ ಡಿ ಸರ್ ಅವರು ಕುತ್ಕೊಂಡು ನಮ್ಗೆ ಹಿಂದ್ಗಡೆ ಸಪೋರ್ಟ್ ಮಾಡ್ತಾಯಿದ್ರು ಸರ್.
ಹಾ ಹ್ಮ್
ಇನ್ನೂ ನಮಗೆ ಸಪೋರ್ಟ್ ಮಾಡ್ತಾ ಅಂತ ಹೇಳಿದ್ರು ಸರ್. ವಿದೇಶದಲ್ಲಿ ನಿಮ್ಮದು ರೊಟ್ಟಿ ಕಾಣ್ಬೇಕಂತ ಅವ್ರದ್ದು ಒಂದು ಆಸೆ ಇದೆ ಸರ್. ಅವ್ರ ಆಸೆ ತಕ್ಕಂತೆ ನಾವು ಭೀ ಟೀಮ್ ರೆಡಿ ಮಾಡ್ತಾ ಇದ್ದೇವೆ ಸರ್.
ಎಲ್ಲಿ ನೋಡಿದ್ರು ರೊಟ್ಟಿಯ ಪ್ಯಾಕೆಟ್ ಇರಬೇಕು.
ರೊಟ್ಟಿಯ ಪ್ಯಾಕೆಟ್ ಅದು ಒಂದು ಅರ್ಥ ಇದೆ ಸರ್, ಕಲಬುರಗಿ ರೊಟ್ಟಿ ತಿಂದವನೇ ಗಟ್ಟಿ ಅಂತ.
ಕಾಣಬೇಕು ಧನ್ಯವಾದ.
ಹಾಗೆ ತುಂಬಾ ಒಳ್ಳೆಯದು. ಆತ್ಮೀಯ ವೀಕ್ಷಕರೇ, ನೀವು ಕೂಡ ಕಲಬುರಗಿ ರೊಟ್ಟಿಯನ್ನ ಆನ್ಲೈನ್ನಲ್ಲಿ ಬುಕ್ ಮಾಡಿ ಆ ಟೇಸ್ಟ್ ಮಾಡಿ ಕಲಬುರಗಿ ರೊಟ್ಟಿಯ ರುಚಿಯನ್ನು ಉಣ್ರಿ. ಮಾತ್ರ ಅಲ್ಲ, ಕಲಬುರಗಿ ರೊಟ್ಟಿಯ ಜೊತೆಗೆ ಶೇಂಗಾ ಹೋಳಿಗೆ, ದಪಾಟಿ, ಬೇರೆ ಬೇರೆ ಐಟಮ್ಗಳು ಕೂಡ ಸಿಗ್ತವೆ. ಅದನ್ನು ಕೂಡ ಖರೀದಿ ಮಾಡಿ ನೀವು ಸ್ವಾದದಿಂದ ಆರೋಗ್ಯವನ್ನು ಕಾಪಾಡಿ ಅಂತ ಹೇಳೋಣ. ನಿಮಗೆ ಮಾತಾಡೋದಕ್ಕೆ ಧನ್ಯವಾದ, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ಕಲಬುರಗಿ ಖಡಕ್ ರೊಟ್ಟಿಯ ಯಶೋಗಾಥೆಯನ್ನ ನಮ್ಮ ಮಹಿಳೆಯರ ಮಾತಿನಿಂದ ನೀವು ಕೇಳಿದಿರಿ. ರೊಟ್ಟಿ ಕೇಂದ್ರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅಂದ್ರೆ ವೀಕ್ಷಕರೇ, ತಾವು ಕೂಡ ರೊಟ್ಟಿಯನ್ನು ಖರೀದಿಸಿ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳುವುದರ ಜೊತೆಗೆ ಆರ್ಥಿಕ ಸ್ವಾವಲಂಬನೆ ಮಹಿಳೆಯರಿಗೆ ಕೊಡುವುದಕ್ಕೆ ನಿಮ್ಮದು ಕಿಂಚಿತ್ ಕಾಣಿಕೆ ಆಗ್ತದೆ. ಕಲಬುರಗಿಯ ಯಶೋಗಾಥೆಯ ಒಂದು ವೀಕ್ಷಿಸಿದ ತಮಗೆಲ್ಲ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದ.
I T ಕ್ಷೇತ್ರ ಅಂದ ತಕ್ಷಣ ನಮ್ಮ ಕಣ್ಣು ಮುಂದೆ ಬರುವಂಥದ್ದು ಇನ್ಫೋಸಿಸ್ ಸಂಸ್ಥೆ.